ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ಬೆಳಗಾವಿಯ ಮೊಟ್ಟ ಮೊದಲ ರೇಡಿಯೋ ಕೇಂದ್ರ ವೇಣುಧ್ವನಿ, ಇದು 90.4 FM KLE ಕನಸು. ನಿಮ್ಮೊಂದಿಗೆ ನಾನು ಮಂಜುನಾಥ್ ಪೈ. ಸ್ನೇಹಿತರೆ, ಇದು ವಿಶೇಷ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದ ವಿಷಯ ವಿಶ್ವ ಯುವ ದಿನ. ಈ ದಿನದ ಕುರಿತು ವಿವರವಾದ ಮಾಹಿತಿಯನ್ನು ಕೊಡಲಿದ್ದಾರೆ ಕಾರ್ಯಕ್ರಮದ ಅತಿಥಿ ಉದ್ಯಮಿ ಹಾಗೂ ಸಮಾಜ ಸೇವಕರಾದ ಶ್ರೀ ಮಹಂತೇಶ್ ವಕ್ಕುಂದವರು. ಕಾರ್ಯಕ್ರಮದಲ್ಲಿ ತಮಗೆ ಸ್ವಾಗತ ಸರ್ ಅಂಡ್ ನಮಸ್ಕಾರ.
ನಮಸ್ತೆ, ಧನ್ಯವಾದ.
ಸ್ನೇಹಿತರೆ, ಇವತ್ತಿನ ಕಾರ್ಯಕ್ರಮದ ವಿಷಯ ವರ್ಲ್ಡ್ ಯೂತ್ ಡೇ ಅಂದ್ರೆ ವಿಶ್ವ ಯುವ ದಿನ. ಇದರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡಲಿದ್ದಾರೆ ಕಾರ್ಯಕ್ರಮದ ಅತಿಥಿ ಉದ್ಯಮಿ ಹಾಗೂ ಸಮಾಜ ಸೇವಕರಾದ ಶ್ರೀ ಮಹಾಂತೇಶ್ ವಕ್ಕುಂದವರು. ಸರ್, ಕಾರ್ಯಕ್ರಮದಲ್ಲಿ ಇವತ್ತಿನ ದಿನ ಈ ಒಂದು ದಿನದ ಬಗ್ಗೆ ಮಾತನಾಡೋಣ. ಇದನ್ನ ಯಾವಾಗಿಂದ ಆಚರಿಸಲಾಗುತ್ತದೆ ಅಂಡ್ ಈ ದಿನದ ಉದ್ದೇಶ?
ವಿಶ್ವ ಯುವ ದಿನವನ್ನು ಪ್ರತಿ ವರ್ಷ ಆಗಸ್ಟ್ 12ನೇ ತಾರೀಕಿಂದ ಆಚರಿಸುವಂಥದ್ದು. ಪ್ರತಿ ವರ್ಷ ಜನವರಿ 12ಕ್ಕೂ ಕೂಡ ನಮ್ಮ ಭಾರತದಲ್ಲಿ ಒಂದು ಯುವ ಸಮುದಾಯ ಯುವ ದಿನವನ್ನು ಆಚರಣೆ ಮಾಡ್ತೀವಿ ನಾವು.
ಹೌದು ಹೌದು
ಸ್ವಾಮಿ ವಿವೇಕಾನಂದರ ಜನ್ಮ ಜಯಂತಿ ನಿಮಿತ್ತ ಅದು ಭಾರತದಲ್ಲಿ ನಮಗೆ ರಾಷ್ಟ್ರೀಯ ಯುವ ದಿನವನ್ನಾಗಿ ನಾವು ಆಚರಣೆ ಮಾಡುವಂಥದ್ದು. UN United Nations Organisation ಏನಿದೆ, ಅದು UN ಅವರು ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಯುವ ದಿನ ಅಂಥೇಳಿ ಆಗಸ್ಟ್ 12ಕ್ಕೆ ಆಚರಣೆ ಮಾಡ್ತಾರೆ. 2025 ಬರುವ ಮಂಗಳವಾರ ಇದೇ ಯುವ ದಿನವನ್ನು ಈ ವರ್ಷ UN ಕೀನ್ಯಾದ ನೈರೋಬಿಯಲ್ಲಿ ಆಚರಣೆ ಮಾಡಲಿಕ್ಕಿದೆ. ಪ್ರತಿ ವರ್ಷ ಈ ಅಂತಾರಾಷ್ಟ್ರೀಯ ಯುವ ದಿನವನ್ನು ಯುನೈಟೆಡ್ ನೇಷನ್ಸ್ ಆರ್ಗನೈಸೇಷನ್ ಬೇರೆ ಬೇರೆ ಸ್ಥಳದಲ್ಲಿ ಆಚರಣೆ ಮಾಡ್ತಾ ಇರ್ತದೆ. ಉದ್ದೇಶ ಇಷ್ಟೇ, ನಮ್ಮ ಜಗತ್ತಿನಲ್ಲಿರುವಂತಹ ಯುವ ಸಮುದಾಯ ಡ್ರೈವಿಂಗ್ ಫೋರ್ಸ್ ಅಂತ ಏನಿದೆ, ಈ ಒಂದು ಡ್ರೈವಿಂಗ್ ಫೋರ್ಸನ್ನು ನಾವು ಯಾವ ರೀತಿ ಪ್ರತಿಯೊಂದು ದೇಶ ಪ್ರತಿ ವರ್ಷ ಅಟ್ಲೀಸ್ಟ್ ಒಂದು ದಿನದ ಕಾಲಕ್ಕಾದರೂ ನೆನೆಸ್ಕೊಂಡು ಅವರನ್ನು ಬೇರೆ ಬೇರೆ ಕೆಲಸದಲ್ಲಿ ಯಾವ ರೀತಿ ತೊಡಗಿಸಬಹುದು, ಅವರಿಂದ ಒಂದು ಉತ್ತಮ ಸಮಾಜ ನಿರ್ಮಾಣದ ಕಡೆಗೆ ನಾವು ಯಾವ ರೀತಿ ಹೆಜ್ಜೆ ನೀಡಬಹುದು, ಅವರು ಪ್ರಕೃತಿ ಕಾಪಾಡುವ ವಿಷಯದಿಂದ ಹಿಡ್ಕೊಂಡು ಇವತ್ತಿನ AI ಟೆಕ್ನಾಲಜಿವರೆಗೂ ಕೂಡ ಯಾವ್ಯಾವ ರೀತಿಯಲ್ಲಿ ತಮ್ಮ ತಮ್ಮ ಕೊಡುಗೆಯನ್ನು ಈ ಸಮಾಜಕ್ಕೆ, ದೇಶಕ್ಕೆ ಮತ್ತು ಇಡೀ ಜಗತ್ತಿಗೆ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಒಂದು ಹೊಸ ಆಯಾಮದಲ್ಲಿ ಯುನೈಟೆಡ್ ನೇಷನ್ಸು ವಿಶ್ವ ಯುವ ದಿನವನ್ನು ಆಚರಣೆ ಮಾಡ್ತದೆ.
ಹೌದು ಸರ್. ಹೌದು.
ಸೊ ಹಾಗಾಗಿ ಜಗತ್ತಿನಾದ್ಯಂತ ಇರುವಂತಹ ಪ್ರತಿಯೊಬ್ಬ ಯುವಕರು ಈ ವಿಶ್ವ ಯುವ ದಿನದ ಭಾಗವಾಗಿ ಆ ವಿಶ್ವ ಯುವ ದಿನದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಪಾಲ್ಗೊಳ್ತಾರೆ ಅನ್ನುವಂಥದ್ದು ಇಲ್ಲಿ ಒಂದು ವಿಷಯ.
ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ವಿಶೇಷ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದ ವಿಷಯ ವಿಶ್ವ ಯುವ ದಿನ. ಈಗ ಈ ವಿಶ್ವ ಯುವ ದಿನ ಅಂದ್ರೆ ಆ ಯುವಕರ ಪಾತ್ರವೇನು, ಅದರ ಬಗ್ಗೆ ಖಂಡಿತ ಈ ಪ್ರಶ್ನೆ ಇರಲೇಬೇಕು.
ಪ್ರಧಾನಮಂತ್ರಿ ಆದಂತಹ ಶ್ರೀ ನರೇಂದ್ರ ಮೋದಿಯವರು ಬಹಳಷ್ಟು ಕಡೆಗಳಲ್ಲಿ ತಾವು ಕೇಳಿರ್ತೀರಿ, ನಮ್ಮ ದೇಶದಲ್ಲಿ, ಬೇರೆ ದೇಶದಲ್ಲಿ, ಬೇರೆ ದೇಶದ ವೇದಿಕೆಯಲ್ಲಿ ಹೋದಾಗಲೂ ಕೂಡ ಹೇಳ್ತಾ ಇರ್ತಾರೆ, ಭಾರತದಲ್ಲಿರುವ 65%ಕ್ಕಿಂತ ಹೆಚ್ಚಿನ ಜನಸಂಖ್ಯೆ ನಮ್ಮದು ಯುವಕರದು ಅಂಥೇಳಿ. ನಮ್ಮ ದೇಶದಲ್ಲಿ ನಾವು ಚಿಕ್ಕವರಿದ್ದಾಗ ಒಂದು ಮಾತು ಕೇಳ್ತಾ ಇದ್ವಿ, ಜನಸಂಖ್ಯೆಯಿಂದ ಭಾಳ ತೊಂದರೆಗಳಾಗ್ತಾ ಇದ್ದಾವೆ, ಆರ್ತಿಗೊಬ್ಬಳು ಮಗಳು, ಕೀರ್ತಿಗೊಬ್ಬ ಮಗ ಇರಬೇಕು, ಮನೆಗೊಂದೇ ಮಗು ಅಂಥೇಳಿ ಕೆಲವೊಂದು ಸಂದರ್ಭದಲ್ಲಿ ಜನಸಂಖ್ಯೆಯನ್ನು ತಗ್ಗಿಸುವ ಪ್ರಯೋಗಗಳು ಕೂಡ ಆಗಿದ್ವು.
ಹೌದು
ಆದರೆ ಒಂದು ದೇಶದಲ್ಲಿ ಯುವಶಕ್ತಿ ಇದ್ದಾಗ ಆ ಯುವಶಕ್ತಿಯನ್ನು ಯಾವ ರೀತಿ ಬಳಸ್ಕೋಬೇಕು, ಆ ಯುವಶಕ್ತಿಯಿಂದ ಸಮಾಜಕ್ಕೆ ದೇಶಕ್ಕೆ ಆಗುವ ಲಾಭ ಎಂಥದ್ದು, ಅವರು ಇಡೀ ಒಂದು ಆರ್ಥಿಕತೆಗೆ, ಸಾಮಾಜಿಕ ಅಭಿವೃದ್ಧಿಗೆ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗೆ ಯುವಕರಾಗಿ ಯಾವ ರೀತಿ ಯೋಗದಾನವನ್ನು ಕೊಡಬಹುದು ಅನ್ನೋದನ್ನು ಕೂಡ ಪ್ರಧಾನಮಂತ್ರಿಗಳು ಇತ್ತೀಚೆಗೆ ಬಹಳಷ್ಟು ವೇದಿಕೆಗಳಲ್ಲಿ ಹೇಳಿದರು. ಅರ್ಥ ಮಾಡ್ಕೊಳ್ಬೇಕಾಗಿರೋದೇನು ಅಂತಂದರೆ, ಬರೀ ಭಾರತಕ್ಕಲ್ಲ, ನಾನು ಸುಮಾರು ಕಾಲ ಯುರೋಪಿನ ಜರ್ಮನಿ ಹಾಗೂ ಇಟ್ಲಿಯಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಇವತ್ತು ಪಾಶ್ಚಿಮಾತ್ಯ ದೇಶಗಳಲ್ಲಿ ಬಹಳಷ್ಟು ಕಡೆ ಏಷ್ಯಾದಿಂದ ಯುವಕರನ್ನು ಕೆಲಸಕ್ಕಾಗಿ ಅವರು ಬೇರೆ ಬೇರೆ, ನಾಟ್ ಬರೀ ಲೇಬರ್ ಕ್ಲಾಸ್ ಅಲ್ಲ, the white collar ಜಾಬ್ಗಳು ಕೂಡ ನಮ್ಮ ದೇಶದಿಂದ ಸಾಕಷ್ಟು ಜನ ಅಲ್ಲಿಗೆ ಹೋಗ್ತಾರೆ.
ಹ್ಮ್ ಹೌದು.
ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರಬಹುದು. ಇವತ್ತು ನಮ್ಮ ದೇಶದ ಟಾಪ್ ಮೋಸ್ಟ್ ಕಂಪನಿಗಳ CEOಗಳು ಯುವಕರಾಗಿದ್ದಾರೆ, ಅದು ಒಂದು ಭಾಗ. ಜಗತ್ತಿನ ಟಾಪ್ ಮೋಸ್ಟ್ಗಳ ಕಂಪನಿಗಳ CEOಗಳು ಕೂಡ ಯುವಕರಿದ್ದಾರೆ. ಆ ಯುವಕರು ಭಾರತೀಯರು ಅನ್ನುವಂಥ ಹೆಮ್ಮೆ ಕೂಡ ನಮಗೆ ಇವತ್ತಿದೆ. ಫಾರ್ ಎಕ್ಸಾಂಪಲ್, ನೀವು ಅದು ಮೈಕ್ರೋಸಾಫ್ಟ್ ನೋಡಿರಬಹುದು, ಗೂಗಲ್ ನೋಡಿರಬಹುದು, IBM ಆಗಿರಬಹುದು. ಬಹಳಷ್ಟು CEOಗಳು ಭಾರತದಿಂದ ಒಂದು ಪರಿಸ್ಥಿತಿಯಲ್ಲಿ ಓದಿ ಬೆಳೆದು ಇಲ್ಲಿ ಶಿಕ್ಷಣ ಪಡ್ಕೊಂಡು ಇವತ್ತು ಜಗತ್ತಿನ ದೊಡ್ಡ ದೊಡ್ಡ ಕಂಪನಿಗಳ CEOಗಳಾಗಿ ಭಾರತಕ್ಕೂ ಕೂಡ ಹೆಮ್ಮೆ ಬರೋ ರೀತಿಯಲ್ಲಿ ತಮ್ಮ ತಮ್ಮದೇ ಆದಂಥ ಒಂದು ಯೋಗದಾನವನ್ನು ಕೊಡ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ ನಾನು ಬೆಳಗ್ಗೆ ಒಂದು ದಿನ ಶುರು ಮಾಡೋಕ್ಕೆ ಮುಂಚೆ ನಾನು ಬೆಳಗ್ಗೆ ಯಾವ್ದಾದ್ರು ಒಂದು ಪಾಡ್ಕಾಸ್ಟ್ ಕೇಳ್ತಾ ಇರ್ತೀನಿ ಅಥವಾ ಯಾವುದೋ ಒಂದು ನಮಗೆ ಪ್ರೇರಣೆ ಸಿಗುವಂತಹ ಒಂದು ವಿಡಿಯೋನ ನೋಡ್ತಾ ಇರ್ತೀನಿ. ಇವತ್ತು ಬೆಳಗ್ಗೆ ನಾನು ನೋಡ್ತಾ ಇದ್ದೆ, ಒಬ್ಬರು ಅಮೇರಿಕನ್ ಲೇಡಿ ಒಂದು ಸುಮಾರು 10 ನಿಮಿಷಗಳ ಕಾಲ ಭಾರತದ ಜನ ಯಾಕೆ ಜಗತ್ತಿನ ಬಹುದೊಡ್ಡ ಕಂಪನಿಗಳ CEOಗಳಾಗ್ತಾ ಇದ್ದಾರೆ, ಅದರ ಹಿಂದಿನ ಕಾರಣ ಏನು ಮತ್ತು ಯಾವ ಶಕ್ತಿ ಅವರನ್ನು ಆ ಮಟ್ಟಕ್ಕೆ ತಲುಪಲಿಕ್ಕೆ ಪ್ರೇರಣೆ ಕೊಡ್ತಾ ಇದೆ ಅನ್ನೋದ್ರ ಬಗ್ಗೆ ಬಹಳ ಚೆಂದಾಗಿ ಮಾತಾಡಿದರು ಅವರು.
ಹ್ಮ್
ಅವ್ರು ಯಾವ ರೀತಿ ಹೇಳಿದರು ಅಂತಂದರೆ, ಒಂದು ಮಲ್ಟಿ ಬಿಲಿಯನ್ ಡಾಲರ್ ಕಂಪ್ನಿ ಇವತ್ತು ಕ್ರೈಸಿಸ್ಸಿಗೆ ಬಂದು ನಿಂತು ಆ ಕ್ರೈಸಿಸಲ್ಲಿ ಅದು ಇನ್ನೇನು ಮುಳುಗಿ ಹೋಯ್ತು ಅನ್ನೋ ಸಂದರ್ಭಕ್ಕೆ ಅಲ್ಲಿ ಒಬ್ಬ ಭಾರತೀಯನನ್ನು ಕರ್ಕೊಂಡು ಬಂದು ನೀವು CEO ಮಾಡಿದಾಗ ಅವ ಬಂದು ಅಲ್ಲಿ ನಿಂತು ಅಲಗಾಡದೆ ಅಳಕದೆ, ಓ ಇದು ನಾನು ಬಗೆಹರಿಸಬಲ್ಲೆ ಅನ್ನುವಂಥ ಒಂದು ಕಾನ್ಫಿಡೆನ್ಸಲ್ಲಿ ನಿಂತು ಆ ಕಂಪನಿಯನ್ನು ಸರಿ ಮಾಡ್ಕೊಂಡು ಮುಂದೆ ಹೋಗುವಂತಹ ದಿಟ್ಟ ಮನಸ್ಥಿತಿಯನ್ನು ತೋರಿಸ್ತಾನೆ. ಯಾಕೆ ಹಾಗಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ಆಲೋಚನೆ ಮಾಡ್ತಾ ಹೋದಾಗ, ಭಾರತದಲ್ಲಿ ಇವತ್ತು ಭಾರತದಿಂದ ಬಂದು CEO ಆಗಿರುವಂತಹ ಯಾವುದೇ ಜನ ಭಾರತದಲ್ಲಿದ್ದಾಗ ಅವರು ಯಾವುದೇ ದೊಡ್ಡ ದೊಡ್ಡ ಆಕ್ಸ್ಫರ್ಡ್ ಯೂನಿವರ್ಸಿಟಿನಲ್ಲಿ ಯಾವುದೋ ಕ್ಯಾಂಬ್ರಿಡ್ಜಲ್ಲಿ ಓದಿ ಕಲ್ತು ಬಂದಂಥವ್ರಲ್ಲ. ಅವರು ಅಲ್ಲಿಯೇ ಸರ್ಕಾರಿ ಶಾಲೆಯಲ್ಲೋ ಯಾವುದೋ ಒಂದು ಸರ್ಕಾರಿ ಪ್ರಾಯೋಜಿತ ಶಾಲೆಯಲ್ಲೋ ಶಾಲೆಯನ್ನು ಕಲಿತು, ತುಂಬಿ ತುಳುಕಾಡ್ತಿರುವಂಥ ಬಸ್ಸಿನಲ್ಲಿ ಜೋತು ಬಿದ್ದು ಶಾಲೆಗೆ ಹೋಗಿ, ಓದಬೇಕಾದ್ರೆ ಕರೆಂಟ್ ಹೋದಾಗ ಕಷ್ಟಪಟ್ಟು ಬೀದಿ ದೀಪದ ಕೆಳಗಡೆ ಓದಿ, ಮನೆಯಲ್ಲಿ ಒಂದು ಹೊತ್ತಿನ ತುತ್ತು ಅನ್ನ ಇಲ್ಲದ ಪರಿಸ್ಥಿತಿಯಲ್ಲಿ ವಿದ್ಯಾರ್ಜನೆ ಮಾಡಿಕೊಂಡು, ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದಾಗ ಸಂದರ್ಭಗಳು ಕಠಿಣವಾಗಿರುವಾಗಲೂ ಕೂಡ ಆ ಸಂದರ್ಭಗಳಲ್ಲಿ ಇವತ್ತು ಏನೇ ಆದರೂ ನಾಳೆ ನಾನು ಬೆಳಗ್ಗೆ ಪರೀಕ್ಷೆ ಬರೀಬೇಕು, ಬರೀಲೇಬೇಕು ಅನ್ನುವಂತಹ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ತಮ್ಮ ವಿದ್ಯಾರ್ಜನೆಯನ್ನು ಮಾಡಿಕೊಂಡು ಎಲ್ಲ ಕಠಿಣ ಪರಿಸ್ಥಿತಿಗಳನ್ನು ಬಾಲ್ಯದಲ್ಲೇ ಅನುಭವಿಸಿ ಇವತ್ತು ಬಂದು ಒಂದು ದೊಡ್ಡ ಕಂಪ್ನಿ CEO ಆಗಿದ್ದಾರೆ.
ಹೌದು
ಒಂದು ಮಲ್ಟಿ ಬಿಲಿಯನ್ ಡಾಲರ್ ಕಂಪನಿ ಇವತ್ತು ಯಾವುದೋ ಎಕನಾಮಿಕಲ್ ಕ್ರೈಸಿಸಲ್ಲಿ ಇದೆ ಅಂತಂದರೆ ಅದು ದೊಡ್ಡ ಸಮಸ್ಯೆ ಅಂಥವ್ರಿಗೆ ಅಲ್ಲ.
ಹೌದು
ಯಾಕಂದರೆ ಈ ಥರದ ಸಮಸ್ಯೆಗಳನ್ನು ಅವ್ರು ಬಾಲ್ಯದಲ್ಲೇ ನೋಡಿದ್ದಾರೆ. ಹಾಗಾಗಿ ಅವ್ರು ಈ ಇಂಥ ಸಮಸ್ಯೆಗಳನ್ನು ತಮ್ಮ ಚಿಟಿಕೆಯ ಅಂತರದಲ್ಲಿ ಅಥವಾ ಯಾವುದೋ ಒಂದು ಸಣ್ಣ ಗೊಂದಲಪ್ಪ ಇದು ದೊಡ್ಡದಲ್ಲ ಅನ್ನೋ ರೀತಿಯಲ್ಲಿ ಬಗೆಹರಿಸುವಂಥ ಶಕ್ತಿಯನ್ನು ಹೊಂದಿರ್ತಾರೆ. ಹಾಗಾಗಿ ಭಾರತದ ಜನ ಹೊರಗೆ ಬಂದು ಒಂದು ಯಾವುದೋ ಕೆಲಸವನ್ನು ಮಾಡಬೇಕಾದಾಗ ಅಲ್ಲಿ ಇರುವಂತಹ ಯಾವುದೇ ಪರಿಸ್ಥಿತಿಗಳು ಅವರನ್ನು ಅಲ್ಲಾಡ್ಸೋಕ್ಕಾಗೋದಿಲ್ಲ.
ನಿಜ.
ಪ್ಲಸ್ ಅವರಲ್ಲಿರತಕ್ಕಂಥ ಗಟ್ಟಿತನ, ಅವರಲ್ಲಿರುವಂಥ ದಿಟ್ಟತನ, ಅವರು ಯಾವುದೋ ಒಂದು ಸನ್ನಿವೇಶದಲ್ಲಿ ತಮ್ಮ ಬಾಲ್ಯದಲ್ಲಿ ಅನುಭವಿಸಿದಂತಹ ಸಣ್ಣ ಪರಿಸ್ಥಿತಿಗೆ ಇದು ಸಮಾನ ಅನ್ನೋ ರೀತಿಯಲ್ಲಿ ಅದನ್ನು ಅವರು ಬಗೆಹರಿಸ್ತಾರೆ. ಅದು ಬರೀ ಆರ್ಥಿಕವಾಗಲ್ಲ, ಕೆಲವೊಂದು ಸತಿ ನಾವು ನಮ್ಮಿರುವಂಥ ಸಬಾರ್ಡಿನೇಟ್ಸು, ನಮ್ಮ ಕಲೀಗ್ಸ್ಗಳನ್ನು ಮಾನಸಿಕವಾಗಿ ಧೈರ್ಯ ತುಂಬೋ ಕೆಲಸ ಆಗಿರಬಹುದು, ಯಾವುದೋ ಒಂದು ಸಾಮಾಜಿಕ ಪರಿಸ್ಥಿತಿ ಉಲ್ಬಣ ಆಗಿ ಆ ಕಂಪನಿ ಮುಚ್ಚಿ ಹೋಗ್ತಿರುವಂಥದ್ದು ಬಂದಾಗ ಅದನ್ನು ಎದುರಿಗೆ ನಿಂತು ಇದು ಹೀಗಲ್ಲ ಹೀಗೆ ಮಾಡಬೇಕು ಅಂತ ತಿಳಿ ಹೇಳಿ ಅದನ್ನು ಸರಿಪಡಿಸುವಂಥದ್ದಾಗಿರ್ಬೋದು. ಇಂಥ ಬಹಳಷ್ಟು ಅನುಭವಗಳನ್ನು ಭಾರತೀಯರು ರಕ್ತಗತವಾಗಿ ಬಾಲ್ಯದಲ್ಲಿ ಪಡೆದಿರೋದ್ರಿಂದ ಅವರಿಗೆ ಇಂಥ ಕಂಪನಿಗಳನ್ನು ನಡೆಸಲಿಕ್ಕೆ ತೊಂದರೆ ಆಗೋದಿಲ್ಲ ಅನ್ನುವಂತಹ ಒಂದು ಪಾಡ್ಕಾಸ್ಟ್ ಅದು. ಅದನ್ನು ಬೆಳಗ್ಗೆ ಹೊತ್ತು ನೋಡ್ತಾ ಇದ್ದೆ. ಇಂತಹ ಒಂದು ಪ್ರೇರಣೆಯನ್ನು ನಾವು ಬಹಳಷ್ಟು ಸಲ ಈಗ ನೋಡ್ತಾ ಇದ್ದೀವಿ. ಕೇಳುಗರು ಅಪಾರ್ಥ ಮಾಡ್ಕೋಬಾರ್ದು, ಆದರೂ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಬಹಳಷ್ಟು ಜನ ತಂದೆ ತಾಯಿಗಳು ಸ್ಕೂಲಿಗೆ ಕಳಿಸುವಾಗ ನಮ್ಮ ಮಕ್ಕಳನ್ನು ಹೊಡಿಬೇಡ್ರಿ ಅಂತ ಹೇಳುವಂಥದ್ದು, ಅಥವಾ ಶಾಲೆಗೆ ನಾವು ನಮ್ಮ ಮಕ್ಕಳ ಬಗ್ಗೆ ಮಾತಾಡಿಸ್ಲಿಕ್ಕೆ ಹೋದಾಗ ಟೀಚರು ಇಲ್ಲ ಸರ್ ಈ ಹೊಸ ಪದ್ಧತಿ, ನಾವು ನಮ್ಮ ಮಕ್ಕಳಿಗೆ ನಾವು ಬೈಯೋದಿಲ್ಲ, ನಾವು ಹೊಡೆಯೋದಿಲ್ಲ, ಅಥವಾ ನಾವು ಅವ್ರಿಗೆ ಕಷ್ಟ ಕೊಡೋದಿಲ್ಲ ಅನ್ನೋಂಥ ಮಾತನ್ನು ಹೇಳ್ತಾರೆ. ಆದರೆ ಯಾವ ಮಕ್ಕಳು ಈಗಿನ ಕೆಳಗಡೆ 40-50 ವರ್ಷದ ಕೆಳಗಡೆ ಶಾಲೆಯ ವಿದ್ಯಾರ್ಥಿಗಳಾಗಿದ್ದಾಗ ಶಿಕ್ಷೆಯಿಂದ ಶಿಕ್ಷಣ, ನಾನು ಟಾರ್ಚರ್ ಬಗ್ಗೆ ಹೇಳ್ತಾ ಇಲ್ಲ, ಶಿಕ್ಷಣಕ್ಕಾಗಿ ಶಿಕ್ಷೆ ಅಂತ ಸಣ್ಣದು ಕೊಟ್ಟಾಗ ಆ ಗುರುವನ್ನು ನೆನಪಿಟ್ಕೊಂಡು ಆ ಗುರುವಿನ ಮಾರ್ಗದರ್ಶನದಲ್ಲಿ ಬೆಳೆದು ಬಂದರು ಅವರು ಇವತ್ತು ಸಮಾಜಕ್ಕೆ ಆಸ್ತಿಯಾಗಿರೋದಂತೂ ಸತ್ಯ.
ಹೌದು, ನಿಜ.
ಅದು ನಮ್ಮ KLE ಸಂಸ್ಥೆಯಲ್ಲಿ ಕಲಿತಂತಹ ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳಾಗಿರಬಹುದು, ನನ್ನನ್ನು ಸೇರಿ ಅದರ ಜೊತೆಗೆ ನಮ್ಮ ಬೆಳಗಾವಿಯವರಾಗಿರ್ಬೋದು, ಕರ್ನಾಟಕದವರಾಗಿರ್ಬೋದು, ಈ ದೇಶದವರಾಗಿರ್ಬೋದು.
ಹೌದು
ಇವತ್ತು ಅವರು ಆ ಒಂದು ಪರಿಸ್ಥಿತಿಯಲ್ಲಿ ವಿದ್ಯಾರ್ಜನೆ ಮಾಡಿದ್ರು ಅನ್ನೋ ಕಾರಣಕ್ಕೆ ಅವರು ಇಲ್ಲಿಂದನೇ ಹೊರಗಡೆ ಹೋದಂಥವ್ರು ಸಾಕಷ್ಟು ಜನ ಇವತ್ತು ಈ ದೇಶದ ಮತ್ತು ಈ ಜಗತ್ತಿನ ಆಸ್ತಿಯಾಗಿ ಬದುಕ್ತಾ ಇದ್ದಾರೆ. ಹೆಸರು ತೊಗೊಂಡು ಹೇಳಬೇಕು ಅಂತಂದರೆ ಇದೇ ನಮ್ಮ KLE ಸಂಸ್ಥೆಯಲ್ಲಿ ಕಲಿತಂಥ ಸಾಕಷ್ಟು ಜನ ಈ ನಾಡಿನ ಮುಖ್ಯಮಂತ್ರಿಗಳೂ ಆಗಿದ್ದಾರೆ. ಇನ್ಫೋಸಿಸ್ ಫೌಂಡೇಶನಿನ ಚೇರ್ಮನ್ ಆಗಿರುವಂತಹ ನಾರಾಯಣಮೂರ್ತಿಯವರ ಶ್ರೀಮತಿ ಸುಧಾಮೂರ್ತಿಯವರು ಕೂಡ ನಮ್ಮ ಸಂಸ್ಥೆಯ ವಿದ್ಯಾರ್ಥಿನಿ ಅನ್ನುವಂಥದ್ದು. ಬಹಳಷ್ಟು ಜನ ನಮಗೆ ಕಂಡಿರುವಂಥ ಉದಾಹರಣೆಗಳನ್ನ ಹೇಳ್ತಾ ಇದ್ದೇವೆ.
ಹೌದು,
ಜಗತ್ತಿನಾದ್ಯಂತ ಇರುವಂಥ ಸಾಕಷ್ಟು ಶಿಕ್ಷಣ ಸಂಸ್ಥೆಗಳು ಈ ರೀತಿ ಮಕ್ಕಳನ್ನು ಒಂದು ಜಗತ್ತಿನ ಆಸ್ತಿಯಾಗಿ ನಿರ್ಮಾಣ ಮಾಡುವಲ್ಲಿ ತಮ್ಮದೇ ಆದಂತಹ ಒಂದು ರೂಪುರೇಷೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾವೆ. ಅಂತಹ ಒಂದು ಪರಿಸ್ಥಿತಿ ಅವಾಗಿದ್ದಾಗಲೇ ಅವರು ಅಷ್ಟು ದೊಡ್ಡ ನಾಯಕರಾಗಿ ಬೆಳೆದ್ರು ಅನ್ನೋಂಥದ್ದು. ಆದರೆ ಇವತ್ತಿನ ಎಜುಕೇಷನ್ ಪರಿಸ್ಥಿತಿಯಲ್ಲಿ ನಾನು ಹೇಳಿದಾಗೆ ಈಗ ಬಡಿಬೇಡಿ ಹೊಡಿಬೇಡಿ ಅಂತಾರೆ.
ಬಡಿಬೇಡಿ, ಪನಿಷ್ ಮಾಡಿ.
ತಮಗೆ ಗೊತ್ತಿರಲಿ, ಈ ಶಿಕ್ಷಣ ಪದ್ಧತಿಯನ್ನು ಪಾಶ್ಚಿಮಾತ್ಯ ದೇಶಗಳು 40-50 ವರ್ಷದಿಂದ ಅವರು ಅಳವಡಿಸ್ಕೊಂಡಿದ್ದರು. ಇವತ್ತು ಅವರಿಗೆ ಅವರ ದೇಶದ ಸಂಸ್ಥೆಗಳನ್ನು ನಡೆಸುವಂತಹ ಲೀಡರ್ಗಳಲ್ಲಿ ಸೃಷ್ಟಿ ಆಗಿಲ್ಲ. ಬದಲಾಗಿ ಭಾರತದಲ್ಲಿ ವಿಷಮ ಪರಿಸ್ಥಿತಿಯಲ್ಲಿ ಬೆಳೆದಂತಹ ಮಕ್ಕಳು ಅಲ್ಲಿ ಹೋಗಿ ಸಿಇಒಗಳು ಆಗ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಬಹಳ ಆಲೋಚನೆ ಮಾಡಬೇಕಾದಂಥ ವಿಷಯ. ಹಾಗಾಗಿ ಗುರುರಾಜ್ ಕರ್ಜ್ಗೆ ಅವರು ತಮ್ಮ ಭಾಷಣದಲ್ಲಿ ಒಂದು ಮಾತು ಹೇಳ್ತಾರೆ, ಬಡತನ ಅಥವಾ ಕಷ್ಟದಲ್ಲಿ ನೀವು ಬದುಕ್ತಾ ಇದ್ದೀರಿ ಅಂದರೆ ಕೊರಗಬೇಡಿ, ಗೊಣಗಬೇಡ್ರಿ. Poverty is an opportunity. ಒಬ್ಬ ಶ್ರೀಮಂತ ಮನೆತನದಲ್ಲಿ ಹುಟ್ಟಿದ ಮಗು ಎಲ್ಲ ಫೆಸಿಲಿಟಿಗಳನ್ನು ಪಡ್ಕೊಂಡು ಆರಾಮವಾಗಿ ಎಜುಕೇಷನ್ ಪಡ್ಕೊಂಡು ಆರಾಮಾಗಿ ಮುಂದಕ್ಕೆ ಹೋಗ್ತಾನೆ. ಬಡತನದ ಕೆಳಗಿನ ಅನುಭವ ಅವನಿಗೆ ಅನುಭವಿಸೋಕ್ಕೆ ಸಿಗೋದಿಲ್ಲ. ಆದರೆ ಒಬ್ಬ ಬಡತನದಲ್ಲಿ ಬೆಳೆದಂತಹ ಒಂದು ಮಗು ತನ್ನ ಸಾಧನೆಯಿಂದ ಏನಾದರೂ ನಾಳೆ ಶ್ರೀಮಂತನಾದಾಗ ಬಡತನ ಹೆಂಗಿತ್ತು ಅಂತನೂ ಕಾಣ್ತಾನ ಅವನು, ಮಧ್ಯಮ ವರ್ಗವನ್ನು ನೋಡ್ತಾನೆ, ಶ್ರೀಮಂತ ಜೀವನವನ್ನು ಅನುಭವಿಸ್ತಾನೆ. ಸೊ ಜೀವನದ ಪರಿಪೂರ್ಣತೆಯ ಪಾಠ ಆ ಬಡತನದಲ್ಲಿ ಹುಟ್ಟಿದ ಮಗುವಿಗೆ ಸಿಗೋದು. ಹಾಗಾಗಿ ಅದು ಜೀವನದಲ್ಲಿ ಒಂದು ಏನು ಹೇಳ್ತಾರೆ, ಒಂದು ಅಪಾರ್ಚುನಿಟಿ ಅನ್ನೋದನ್ನು ಅರ್ಥ ಮಾಡಿಕೊಂಡು ಯುವಕರು ಆ ಶಕ್ತಿಯನ್ನು ಬೆಳೆಸ್ಕೊಂಡು, ನಾನು ಎಲ್ಲಿಂದ ಬಂದಿದ್ದೀನಿ ಅದನ್ನು ಮರೀದೆ ಆ ಶಕ್ತಿಯನ್ನು ಅಳವಡಿಸ್ಕೊಂಡು ಮುಂದೆ ತಾನೇನೋ ಸಾಧನೆ ಮಾಡಲಿಕ್ಕೆ ಅದನ್ನು ಪೂರಕವಾಗಿ ತಗೊಂಡು ಮುಂದಕ್ಕೆ ಹೋಗಬೇಕು ಅನ್ನುವಂಥದ್ದು ಬಹಳ ಈ ಸಂದರ್ಭಕ್ಕೆ ಪ್ರಾಯೋಜಿತ ಅಂತ ನಾನು ಅನ್ಕೊಳ್ತೇನೆ.
ಖಂಡಿತ ಸರ್. ಕಷ್ಟ ಅಂತ ನೀವು ಹೇಳಿದ್ರಿ, ಅಂತ ಸಂದರ್ಭದಲ್ಲಿ ಇತ್ತೀಚಿನ ದಿನದ ಯುವಕರು, ಈಗಿನ ಕಾಲದಲ್ಲಿ ಇರೋ ಯುವಕರು ಏನೇ ಒಂದು ಚಿಕ್ಕ ಸಮಸ್ಯೆ ಕಷ್ಟ ಬಂದರೆ ಗಿವ್ ಅಪ್ ಮಾಡ್ತಾರೆ, ಅಲ್ಲಿದಲ್ಲೇ ಬಿಟ್ಬಿಡ್ತಾರೆ. ತಮ್ಮ ದೇಶಭಕ್ತಿ ಏನೇ ಇರಲಿ ಸೋಷಿಯಲ್ ಮೀಡಿಯಾ ಮುಖಾಂತರ ತೋರಿಸ್ತಾರೆ. ಇಂಥ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಆ ರೀತಿಯಾದಂತಹ ಫೋಕಸ್ಡ್ ಯುವಕರು ಕಮ್ಮಿ. ಕಷ್ಟದ ಬಗ್ಗೆ ನೀವು ಹೇಳಿದ್ರಿ, ಜೀವನದಲ್ಲಿ ಅವರು ಹೇಗೆ ಇದನ್ನು ಎದುರಿಸಬೇಕು ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ. ಆ್ಯಂಡ್ ಯುವ ದಿನ ಇದಕ್ಕೆ ಯಾವ ರೀತಿ ಪ್ರೇರಣೆ ನೀಡುತ್ತೆ ಯುವಕರಿಗೆ, ಅದ್ರ ಬಗ್ಗೆ ಸ್ವಲ್ಪ.
ಅದೇ ಹೇಳಿದ್ದೆ ನಾನು ಸ್ಟಾರ್ಟಿಂಗಲ್ಲೂ ಕೂಡ ಹೇಳ್ತಾ ಇದ್ದೆ, ನಮ್ಮ ಮನೆಯಷ್ಟೇ ಅಲ್ಲ, ಇಡೀ ನಮ್ಮ ಸಾಮಾಜಿಕ ವ್ಯವಸ್ಥೆ ನಮ್ಗೆ ಗೊತ್ತಿದ್ದು ಗೊತ್ತಿಲ್ಲದೋ ನಮಗೆ ಭಾರತದಲ್ಲಿ ಆ ಪಾಠಗಳನ್ನು ಕಲಿಸ್ತಾ ಇರ್ತದೆ. ನಾವು ಸರಿಯಾಗಿ ಸಮಯಕ್ಕೆ ಹೋಗಬೇಕು, ಆ ಸಮಯಕ್ಕೆ ಬಸ್ ಬರೋಲ್ಲ. ನಾವು ಅಭ್ಯಾಸ ಮಾಡಬೇಕು, ಕರೆಂಟ್ ಇರಲ್ಲ. ಇವತ್ತು ಸ್ನಾನ ಮಾಡಬೇಕು, ನಲ್ಲಿ ನೀರು ಬರಲ್ಲ. So we are made to experience the uncertainties.
ನಿಜ.
ಅನಿಶ್ಚಿತತೆ ನಮ್ಮ ಜೊತೆಗಿರ್ತದೆ. ಅದರ ಅರ್ಥ ಅನಿಶ್ಚಿತವಾಗಿ ಬದುಕಬೇಕು ಅನ್ನೋದಲ್ಲ. ಎಲ್ಲವೂ ಸುಲಲಿತವಾಗಿ ಸಿಗುವಂತಹ ಪರಿಸ್ಥಿತಿಯಲ್ಲಿ ಬದುಕಿದಂತಹ ವ್ಯಕ್ತಿ ಬೆಳೆದು ದೊಡ್ಡವನಾದ ಮೇಲೆ ಅವನಿಗೆ ಏನಾದರೂ ಸಿಗದೇ ಇದ್ದರೆ ಅವನು ವಿಚಲಿತನಾಗ್ಬಿಡ್ತಾನೆ. ಸೊ ಮಕ್ಕಳನ್ನು ಬೆಳೆಸುವಂಥವರು ನಿಮ್ಮ ಹತ್ರ ಎಲ್ಲವೂ ಇದ್ದರೂ ಕೆಲವೊಂದು ಇಲ್ಲದೇ ಇರುವಂಥ ಪರಿಸ್ಥಿತಿಗಳನ್ನು ಸೃಷ್ಟಿ ಮಾಡಿ ಆ ಮಕ್ಕಳಿಗೆ ಅದನ್ನು ನಾವು ಬಾಲ್ಯದಲ್ಲೇ ಕಲಿಸಿದ್ವಿ ಅಂತಂದರೆ ಅವರು ದೊಡ್ಡವರಾಗಿ ಬೆಳೆದಾಗ ಏನೇ ಒಂದು ಸಿಗದಿದ್ದಾಗ ಅವ್ರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಓ, ಇದಾ ಇವತ್ತಿಲ್ಲ ನಡೀತದೆ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ತಾರೆ.
ಹ್ಞೂ
ಅಥವಾ ಇದು ಇಲ್ಲ ಅಂದರೆ ಇದನ್ನು ಹೆಂಗೆ ನಾನು ಪಡ್ಕೋಬೇಕು, ಗಳಿಸ್ಬೇಕು, ಅಥವಾ ಇದು ಹೇಗೆ ನನಗೆ ಹತ್ರ ಬರ್ತದೆ ಅನ್ನೋಕೆ ದಾರಿ ಹುಡುಕ್ತಾರೆ. ಯಾವುದೇ ಒಂದು ಪರಿಸ್ಥಿತಿ ಕೈ ಕೊಟ್ಟಾಗ ಆಕಾಶದ ಕಡೆ ಮುಖ ಮಾಡೋರ್ಕಿಂತ ಪ್ರಾರ್ಥಿಸುವ ಕೈಗಳಿಗಿಂತ ದುಡಿಯುವ ಕೈಗಳು ಶ್ರೇಷ್ಠ ಅಂತ ಹೇಳುವಂಥ ಮಾತಿದೆ. ಹಾಗಾಗಿ ಈ ಪರಿಸ್ಥಿತಿ ಇವತ್ತು ಕೈ ಕೊಡ್ತಾ ಇದೆ ನನಗೆ, ಆದರೆ ನಾನು ಈ ರೀತಿ ಪ್ರಯೋಗ ಮಾಡಿದರೆ, ಈ ರೀತಿ ದುಡಿದ್ರೆ ಇದನ್ನು ಸರಿ ಮಾಡಬಹುದು ಅನ್ನುವಂಥ ಆಲೋಚನೆ ಯಾರಾದರೂ ಮಾಡಿದರೆ ಯಶಸ್ವಿಯಾಗಿ ಅವರಿಗೆ ಅದಕ್ಕೆ ಪರಿಹಾರ ಸಿಕ್ಕೇ ಸಿಗ್ತದೆ.
ಹ್ಞೂ ಹ್ಞೂ
ಹಾಗಾಗಿ ಯುವಕರು ಬರೀ ಸ್ವಾರ್ಥಿಗಳಾಗಿ ನನಗೇನು ಬೇಕು ಅದು ಸಿಕ್ಕರೆ ಸರಿ, ಸಿಗದೇ ಇದ್ದರೆ ನಾನು ಏನೋ ಇನ್ನೊಂದು ಬೇರೆ ದಾರಿ ಹಿಡ್ಕೊಳ್ತೀನಿ ಅನ್ನುವಂಥ ಮನಸ್ಥಿತಿಯಿಂದ ಆಚೆ ಬಂದು ಸಾಮಾಜಿಕವಾಗಿ ನಾನು ಬೆಳೆದು ಬಂದಿದ್ದೇನೆ. ನನ್ನ ವಿದ್ಯೆಗೆ, ನನ್ನ ಬೆಳವಣಿಗೆಗೆ, ನನ್ನ ಇವತ್ತಿನ ಜೀವನಕ್ಕೆ ನನ್ನ ತಂದೆ ತಾಯಿಗಳೊಟ್ಟಿಗೆ ನನ್ನ ಸಮಾಜವೂ ಕೂಡ ಕಾರಣ, ನನ್ನ ದೇಶವೂ ಕೂಡ ನನಗೆ ಬಹಳಷ್ಟು ಕೊಡುಗೆಗಳನ್ನು ಕೊಟ್ಟಿದೆ. ಹಾಗಾಗಿ ನಾನು ವಾಪಸ್ ಮರಳಿ ಸಮಾಜಕ್ಕೆ ಮತ್ತು ದೇಶಕ್ಕೆ ಏನಾದರೂ ಕೊಡಲೇಬೇಕು ಅನ್ನುವಂತಹ ಕೃತಜ್ಞತಾ ಭಾವದಿಂದ ಬದುಕೋದನ್ನು ಮೊದಲು ಕಲಿಬೇಕು. ಇವತ್ತು ನೀವು ಸುಡಾನ್ಗೆ ಹೋದ್ರಿ, ಯಾವುದೋ ಆಫ್ರಿಕನ್ ಕಂಟ್ರಿಗೆ ಹೋದ್ರಿ, ಮಿಡಲ್ ಈಸ್ಟಲ್ಲಿ ಅಫ್ಘಾನಿಸ್ತಾನಕ್ಕೆ ಹೋದ್ರಿ ಅಂದರೆ ಅಲ್ಲಿ ಮಕ್ಕಳಿಗೆ ಶಾಲೆಗೆ ಹೋಗ್ಲಿಕ್ಕೂ ಕೂಡ ಪರಿಸ್ಥಿತಿಗಳಿಲ್ಲ ಸರಿಯಾಗಿ, ಅವರಿಗೆ ತುತ್ತು ಅನ್ನ ಸರಿಯಾಗಿ ಸಿಗೋದಿಲ್ಲ. ಇವತ್ತು ಪಾಕಿಸ್ತಾನ, ಶ್ರೀಲಂಕಾದ ಪರಿಸ್ಥಿತಿಗಳು ಇತ್ತೀಚೆಗೆ ಆರ್ಥಿಕವಾಗಿ ನಷ್ಟಗಳಾದಾಗ ಏನೇನಾಯಿತು ಅನ್ನೋದು ನಾವು ನೋಡಿದ್ವಿ. ನಮ್ಮ ದೇಶದಲ್ಲಿ ಆ ಥರದ ಪರಿಸ್ಥಿತಿಗಳು ನಮಗೆ ಬಂದಿಲ್ಲ.
ಹೌದು.
ಎಲ್ಲವೂ ಸರಿಯಾಗಿ ನಡೀತಾ ಇದೆ ಅಂದರೆ ಯಾರೋ ಇದಕ್ಕೆ ತಮ್ಮದೇ ಆದಂಥ ಕಾಂಟ್ರಿಬ್ಯೂಷನ್ ಕೊಡ್ತಾ ಇದ್ದಾರೆ. ನಾನು ದೇಶಕ್ಕೆ ಏನೋ ಮಾಡಬೇಕು ಅಂತ ಅವ್ರು ದುಡಿತಿರೋ ಕಾರಣಕ್ಕಾಗಿ ದೇಶದಲ್ಲಿರುವಂಥ ನಾಗರಿಕರು ಮತ್ತು ಮಕ್ಕಳು ಚೆನ್ನಾಗಿ ಬದುಕ್ತಾ ಇರೋದು. ಅದನ್ನು ನಾವು ಯಾವಾಗ ನೆನೆಸಬೇಕು. ನಾಯಕರಾದವರು ಈ ದೇಶಕ್ಕೆ ತಮ್ಮದಾದಂತಹ ಒಂದು ಪರಿಶ್ರಮವನ್ನು ಕೊಟ್ಟಾಗ ವ್ಯವಸ್ಥೆ ಸರಿಯಾಗಿ ಹೋಗ್ತಾ ಇದೆ. ವ್ಯವಸ್ಥೆ ಸರಿಯಾಗಿ ಹೋಗ್ತಾ ಇದೆ ಅಂತಂದಾಗ ನಾವು ಮೈಮರೆತು ಅದ್ರ ಬಗ್ಗೆ ಏನೋ ಒಂದು ಆಕ್ಷೇಪ ಮಾಡುವಂಥದ್ದು, ಅಥವಾ ನನಗೇನಾದರೂ ಸಿಕ್ಕರೆ ಸಾಕು ಅಷ್ಟಕ್ಕೆ ನನ್ನ ಜೀವನ ಮುಗೀತು ಅಂತ ಆಲೋಚನೆ ಮಾಡುವಂಥದ್ದು, ನಾನು ವಾಪಸ್ಸು ದೇಶಕ್ಕೆ ಸಮಾಜಕ್ಕೆ ಏನೋ ಕೊಡದೇ ಇರೋ ರೀತಿ ಸ್ವಾರ್ಥಿಯಾಗಿ ಬದುಕುವಂಥದ್ದು ಬಹಳ ಕನಿಷ್ಠ ಜೀವನ ಅದು.
ಹೌದು.
ಹಾಗಾಗಿ ನಾವು ಪಡೆದದ್ದನ್ನು ಮರಳಿ ಸಮಾಜಕ್ಕೆ ಕೊಡುವಂತಹ ಸ್ವಲ್ಪ ಅತಿ ಸಣ್ಣ ಕಾಯಕವನ್ನಾದರೂ ಪ್ರತಿಯೊಬ್ಬರು ಮಾಡಬೇಕು. ಆ ನಿಟ್ಟಿನಲ್ಲಿ ಅವ್ರು ನಡೆದಾಗ ಸಮಾಜದಲ್ಲಿ ಆಗುವಂತಹ ಏರುಪೇರುಗಳು, ಅವ್ಯವಸ್ಥೆಗಳು ಕಡಿಮೆ ಆಗ್ತವೆ. ಯಾವುದೋ ಸಮಾಜದ ಕಟ್ಟಕಡೆಯ ವ್ಯಕ್ತಿ ಇವತ್ತು ಶಿಕ್ಷಣ ವಂಚಿತನಾಗಿ ನಾಳೆ ಸಮಾಜ ದ್ರೋಹಿಯಾಗಿ ಅವನು ಸೃಷ್ಟಿಯಾಗೋದ್ರ ಬದಲಿ ನೀವು ವಾಪಸ್ ಒಂದು ಯೋಗದಾನವನ್ನು ಕೊಟ್ಟಾಗ, ಯಾವುದೋ ಒಂದು ಮಗುವಿನ ಫೀಸ್ ತುಂಬಿದಾಗ ಅವನು ಕೂಡ ಶಿಕ್ಷಣ ಪಡೆದು ಸಮಾಜಕ್ಕೆ ಆಸ್ತಿಯಾಗಿ ಬೆಳೆದು ಬರ್ತಾನೆ. ನಾಳೆ ಅವನಿಂದ ನಿಮಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಮೊಮ್ಮಕ್ಕಳಿಗೆ ಅಥವಾ ಸಮಾಜದಲ್ಲಿರೋ ಬೇರೆ ವ್ಯಕ್ತಿಗಳಿಗೆ ಹಾನಿಯಾಗೋದು ತಪ್ಪುತ್ತದೆ. ಈ ಎಲ್ಲ ದೂರದೃಷ್ಟಿಯನ್ನು ಇಟ್ಕೊಂಡು, ಮುಂದಾಲೋಚನೆ ಇಟ್ಕೊಂಡು ಪ್ರತಿಯೊಬ್ಬರು ಬದುಕಿದಾಗ ಆ ವ್ಯವಸ್ಥೆ ಸರಿಯಾಗಿ ಹೋಗ್ತದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಸರ್.
ಬಹಳ ವಿವರವಾಗಿ ತಿಳಿಸಿದ್ರಿ. ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ವಿಶೇಷ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದ ವಿಷಯ ವಿಶ್ವ ಯುವ ದಿನ. ಈ ದಿನದ ಕುರಿತು ವಿವರವಾದ ಮಾಹಿತಿ ಕೊಡ್ತಾ ಇದ್ದಾರೆ ಕಾರ್ಯಕ್ರಮದ ಅತಿಥಿ ಉದ್ಯಮಿ ಹಾಗೂ ಸಮಾಜ ಸೇವಕರಾದ ಶ್ರೀ ಮಹಾಂತೇಶ್ ವಕ್ಕುಂದವರು. ಸರ್, ಟೆಕ್ನಾಲಜಿ ಬಗ್ಗೆ ಮಾತನಾಡೋಣ. ಮನುಷ್ಯ ಕಂಡುಹಿಡಿರುವ ಈ ಒಂದು ಟೆಕ್ನಾಲಜಿ, ಆ ಟೆಕ್ನಾಲಜಿನೇ ಈಗ ನಮಗೆ ಸಮಸ್ಯೆಯಾಗಿ ಮುಂದೆ ಬಂದಿದೆ. ಎಷ್ಟೋ ಜನ ಈ ಸೋಷಿಯಲ್ ಮೀಡಿಯಾ ಡಿಟಾಕ್ಸ್ ಅಂತಾರೆ, ಇದು ಅದು ಅಂತಾರೆ. ಈಗ AI ಬಗ್ಗೆ ಮಾತನಾಡಿದ್ರೆ ಯುವಕರಲ್ಲಿ ಒಂದು ಭೀತಿ, AI ನಮ್ಮ ಜಾಬ್ಸ್ ಅನ್ನ ತಗೊಂಡು ಹೋಗ್ತಾ ಇದೆ. ಸರ್, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನೋಡಿ, ಯಾವುದೂ ಎಲ್ಲವನ್ನೂ ರಿಪ್ಲೇಸ್ ಮಾಡೋಕ್ಕಾಗಲ್ಲ. AI is one tool. ಅದು ಪರಿವರ್ತನೆ ಜಗದ ನಿಯಮ ಅಂತ ಹೇಳ್ತಾರೆ.
ನಿಜ ಸರ್.
ನಾವು ಮುಂಚೆ ಪುಸ್ತಕದಲ್ಲಿ ಪೆನ್ನಲ್ಲಿ ಬರಿತಾ ಇದ್ವಿ, ಅಕೌಂಟ್ಸ್, ಲೆಜರ್ಸ್, ಬುಕ್ಸ್ ಎಲ್ಲ ಮೇಂಟೈನ್ ಮಾಡ್ತಾ ಇದ್ವಿ, ಇಂಜಿನಿಯರಿಂಗ್ ಡ್ರಾಯಿಂಗ್ಸನ್ನು ಡ್ರಾಫ್ಟಿಂಗಲ್ಲಿ ಮಾಡ್ತಾ ಇದ್ವಿ.
ಹಾಂ,
ಆಮೇಲೆ ಕಂಪ್ಯೂಟರ್ಸ್ ಬಂತು, ಕಂಪ್ಯೂಟರ್ ಬಂತು, ಎಲ್ಲ ಕೆಲಸ ತೊಗೊಂಡ್ಬಿಡುತ್ತೆ ಅಂತಂದರು. ಕಂಪ್ಯೂಟ್ರಿಂದ ಏನಾಯಿತು, ಈ ಕೆಲಸ ಸುಲಭ ಆಯಿತು.
ಸುಲಭ.
ನಾವು ಇವತ್ತು ಅದೇ ಕಂಪ್ಯೂಟರ್ ಇರೋ ಕಾರಣಕ್ಕಾಗಿ ಬೆಂಗಳೂರಲ್ಲಿ 40-45 ಅಂತಸ್ತಿನ ಕಟ್ಟಡಗಳನ್ನು ನೋಡ್ತಾ ಇದ್ದೀವಿ. ಇಂಡಿಯಾದಲ್ಲಿ ಏರ್ಕ್ರಾಫ್ಟ್ ಇಂಡಸ್ಟ್ರಿಯಲ್ಲಿ ಏರ್ಕ್ರಾಫ್ಟ್ ಮ್ಯಾನುಫ್ಯಾಕ್ಚರ್ ಮಾಡೋ ಲೆವೆಲ್ಗೆ ಹೋಗಿದ್ದೀವಿ. ದುಬೈಯಲ್ಲಿ ಜಗತ್ತಿನ ಅತಿ ದೊಡ್ಡ ಕಟ್ಟಡವನ್ನು ಕಟ್ಟಿ ನಿಲ್ಲಿಸಿದ್ದಾರೆ. ಕಂಪ್ಯೂಟರ್ ಬರದೇ ಇದ್ದರೆ ಈ ಕೆಲಸಗಳು ಸುಲಭ ಆಗ್ತಾ ಇರಲಿಲ್ಲ. ಪ್ರಾಬ್ಲಮ್ ಎಲ್ಲಿ ಬರುತ್ತೆ ಅಂತಂದರೆ ಅಡ್ಯಾಪ್ಟೆಬಿಲಿಟಿ. ಇವತ್ತು AI ಬಂದಿದೆ. AI ಬಂದಾಗ ಅದನ್ನು ಯಾರು ಅಡ್ಯಾಪ್ಟ್ ಮಾಡ್ಕೊಳ್ಳಿಲ್ಲ, ಕಲೀಲಿಲ್ಲ, ಅಥವಾ ತನ್ನನ್ನು ತಾನು ಆ ಕಡೆಗೆ ಪರಿವರ್ತನೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಹಿಂದುಳಿದು ಬಿಡ್ತಾರೆ. AI ಕೂಡ ಯಾರೊಬ್ಬರು ಸೃಷ್ಟಿ ಮಾಡಿದ್ದು, ಅದನ್ನು ನಾವು ತಿಳ್ಕೊಬೇಕು. ಇವತ್ತು AIಗೂ ಕೂಡ ಒಬ್ಬ ಗುರು ಅಥವಾ ಒಂದು ಸೃಷ್ಟಿಕರ್ತ, ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಇಲ್ಲ ಅಂತಂದರೆ AI ತಾನಾಗಿ ಬರೋದಿಲ್ಲ.
ಬರುವುದಿಲ್ಲ.
ಸೊ ನೀವು ಹೊಸ ಟೆಕ್ನಾಲಜಿ ಬಂತು, ಅದನ್ನು ನಾನು ಕಲಿಬೇಕು, ಅದ್ರ ಮೂಲಕ ಮುಂದಕ್ಕೆ ಹೋಗಬೇಕು ಅನ್ನೋದನ್ನು ಯಾವಾಗ ತಲೆಯೊಳಗೆ ಇಟ್ಕೊಳ್ತೀರಿ, ಅಲ್ಲಿವರೆಗೂ ನಿಮ್ಗೆ ಯಾವುದೇ ಹಾನಿ ಆಗೋದಿಲ್ಲ. ಯಾವತ್ತು ನೀವು ಕಲೀಲಿಕ್ಕೆ ಹಿಂದೇಟು ಹಾಕ್ತೀರಿ, ನಿಮ್ಮನ್ನು ನೀವು ಅಪ್ಡೇಟ್ ಮಾಡ್ಕೊಳ್ಳೋಕೆ ಹಿಂದೇಟು ಹಾಕ್ತೀರಿ, ಆವಾಗ ನೀವು ಹಿಂದುಳಿದು ಬಿಡ್ತೀರಿ. ಯಾರು ಆ ರೀತಿ ಅಪ್ಡೇಟ್ ಆಗಿಲ್ವೋ ಸ್ವಾಭಾವಿಕವಾಗಿ ಅವ್ರ ಕೆಲಸ ಹೋಗಿರುತ್ತೆ. ಬಟ್ ಅವ್ರಿಗೂ ಆ ಕೆಲಸ ಹೋದ್ಮೇಲೆ ಅರಿವಾದಾಗ ನಾನು ಕಲಿಬೇಕು ಅಂತ ತಿಳಿದಾಗ ಅವರು ಕೂಡ ಮುಂದೆ ಹೋಗ್ತಾರೆ. ನಿಮಗೊಂದು ಉದಾಹರಣೆ ಗೊತ್ತಿರಲಿ, ನಾವು ಚಿಕ್ಕನ್ನಲ್ಲಿ ಯೂಸ್ ಮಾಡ್ತಾ ಇದ್ದಾಗ ಫಸ್ಟಿಗೆ ಇಂಡಿಯಾದಲ್ಲಿ ಮೊಬೈಲ್ ಶುರುವಾದಾಗ ಇದ್ದಿದ್ದು ಒಂದೇ ಕಂಪನಿ, ಯಾವುದು? ನೋಕಿಯಾ.
ಹಾಂ, ಎಸ್ ಎಸ್.
ಹೌದಾ? ನೋಕಿಯಾ ನೋಕಿಯಾ ಅಂತ ಎಲ್ಲರೂ ನೋಕಿಯಾನೇ ನೋಡ್ತಿದ್ರು.
ಹಾಂ, ಅಡ್ಯಾಪ್ಟ್ ಮಾಡಲಿಲ್ಲ.
ಇವತ್ತೆಲ್ಲಿದೆ ನೋಕಿಯಾ? ನೋಕಿಯಾ ಯಾವಾಗ ಹೊಸ ಟೆಕ್ನಾಲಜಿನ ಅಡ್ಯಾಪ್ಟ್ ಮಾಡಲಿಲ್ಲ, ಟಚ್ ಸ್ಕ್ರೀನ್ಗೆ ಹೋಗಲಿಲ್ಲ, ಗೂಗಲ್ಲು ಅಥವಾ ಆ್ಯಂಡ್ರಾಯ್ಡ್ ಜೊತೆ ಕೊಲಾಬ್ರೇಷನ್ ಆಗಲೇ ಇಲ್ಲ, ಆವಾಗ ಅವ್ರು ಯಾವಾಗ ಹಿಂದೆ ತಿಳ್ಕೊಂಡ್ರು, ಆವಾಗ ಬೇರೆ ಕಂಪ್ನಿಗಳು ಅವ್ರನ್ನ ಆಕ್ಯುಪೈ ಮಾಡಿಕೊಂಡು ಇವತ್ತು ಅವರು ಸಾಮ್ರಾಜ್ಯವನ್ನು ದೊಡ್ಡದಾಗಿ ಬೆಳೆಸಿದ್ದಾರೆ.
ಆ್ಯಂಡ್ರಾಯ್ಡಿಗೆ.
ಬಟ್ ಹಾಗಂತ ಹೇಳಿ ನೋಕಿಯಾ ಸುಮ್ಮನೆ ಕೂಡಲಿಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಅವರು ಕೂಡ ಮತ್ತೆ ಮೋಟ್ರೋಲಾದವರು. ಆಮೇಲೆ ಮುಂದೆ ಹೋಗಿ ಒಂದು ಗ್ಯಾಪ್ ಆಯಿತು, ಒಂದು 5-6 ವರ್ಷ. ಆಮೇಲೆ ಅವ್ರು ಚಿಂತನೆ ಮಾಡೋಕ್ಕೆ ಶುರು ಮಾಡಿದರು, ಹೊಸದನ್ನು ನಾವು ಅಳವಡಿಸ್ಕೋಬೇಕು ಅಂತೇಳಿ.
ಹೌದು
ಇವತ್ತು ಅವರು ಕೂಡ ಮತ್ತೆ ವಾಪಸ್ ಮಾರ್ಕೆಟಿಗೆ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಈ ಪರಿವರ್ತನೆ ಅನ್ನೋ ಜಗದ್ ನಿಯಮ, ಇದು ನಡೀತಾ ಇರ್ತದೆ, ಅದು ನಿರಂತರ. ಅದೇ ರೀತಿ AI ಕೂಡ, AI ಬಂದಿದೆ ಅಂದರೆ ಅದೆಲ್ಲವನ್ನು ತಿಂದುಬಿಡುತ್ತೆ, ಖಾಲಿ ಆಗಿಬಿಡುತ್ತೆ ಅಂತಲ್ಲ. AIನ ಸೃಷ್ಟಿ ಮಾಡಲಿಕ್ಕೂ ಜನನೇ ಬೇಕು, ಅದಕ್ಕೂ ಮಾನವನ ಮೆದುಳೇ ಬೇಕು.
ಹೌದು.
ನಮ್ಮ ಮೆದುಳನ್ನು ಆ ಕೆಲಸಕ್ಕೆ ನಾವು ತಯಾರು ಮಾಡ್ಕೊಳ್ಳುವಂತಹ ಪ್ರಯೋಗಗಳನ್ನು, ಪ್ರಯತ್ನಗಳನ್ನು ಮಾಡಬೇಕು ಅನ್ನುವಂಥದ್ದನ್ನು ಗಮನಿಸಿ ಮುಂದೆ ಹೋದರೆ ಯಾರಿಗೂ ಹಾನಿ ಆಗಲ್ಲ ಅನ್ನುವಂಥದ್ದು.
ಸರ್, ಯುವಕರು ಇತ್ತೀಚಿನ ದಿನಗಳಲ್ಲಿ ಈ ಸಂಖ್ಯೆ ಬಗ್ಗೆ ಮಾತನಾಡಲಿಕ್ಕೆ ಹೋದರೆ ಸ್ಟ್ಯಾಟಿಸ್ಟಿಕಲಿ ಡಿಪ್ರೆಷನ್ಗೆ ಜಾಸ್ತಿ ಒಳಗಾಗ್ತಾ ಇದ್ದಾರೆ, ಸೂಸೈಡ್ ಆದರೂ ಅಫ್ಕೋರ್ಸ್ ಇದೇ ಇದೆ. ಅಂಥವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಇವತ್ತಿನ ಈ ದಿನ?
ಯುವಕರು ದೇಶದ ಆಸ್ತಿ ಆಗಬೇಕು, ಅವರಿಂದ ನಮ್ಮ ಪ್ರತಿಯೊಂದು ರಂಗವೂ ಮುಂದುವರಿಬೇಕು ಅನ್ನುವಂಥದ್ದು ಪ್ರತಿಯೊಬ್ಬ ದೇಶದ ಪರವಾಗಿ ಚಿಂತನೆ ಮಾಡುವಂಥ ವ್ಯಕ್ತಿಯ ಆಶೆ. ಯುದ್ಧ ಆಡಬೇಕು ಅಂದರೆ ನಮ್ಗೆ ಕತ್ತಿ ಬೇಕು, ಹೌದಾ? ಯಾವುದಾದ್ರೊಂದು ಆಯುಧ ಬೇಕು. ಆ ಆಯುಧಗಳೇ ಯುವಕರು. ಆದರೆ ಆ ಆಯುಧ ಸೃಷ್ಟಿ ಹೆಂಗಾಗ್ತದೆ? ಒಂದು ಕಬ್ಬಿಣದ ತುಕುಡಿಯನ್ನು ನೀವು ಕಟ್ ಮಾಡ್ಕೊಂಡು ಬಂದು ಕುಲುಮೆ ಎಲ್ಲ ಕಾಸಿ ಅದನ್ನು ನೀವು ಅಕ್ಕಸಾಲಿಗನ ಕೈ ಕೊಟ್ಟು ಸುತ್ತಿಗೆಯಿಂದ ಮರಳಿ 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 ಹೊಡೆದು ಅದಕ್ಕೊಂದು ಆಕೃತಿ ಕೊಟ್ಟು ಅದನ್ನು ಕಾಯಿಸಿ ನೀರಿಗದ್ದಿ ಸಾಣೆ ಹಿಡಿದಾಗ ಅದು ಹರಿತೋದ ಆಯುಧ ಆಗ್ತದೆ.
ಹೌದು
ಅಂದರೆ ನಾನು ಆವಾಗಲೇ ಹೇಳಿದ್ನಲ್ಲ, ಅದೇ ರೀತಿ ಬಾಲ್ಯದಲ್ಲಿ ಮಕ್ಕಳನ್ನು ಕಠಿಣ ಪರಿಸ್ಥಿತಿಗಳಿಗೆ ನೀವು ಒಗ್ಗದೇ ಇದ್ದರೆ, ಒಡ್ಡದೇ ಇದ್ದರೆ, ಅವ್ರು ದೊಡ್ಡವರಾದ ಮೇಲೆ ಅದನ್ನು ಸಹಿಸ್ಕೊಳ್ಳುವಂಥ ಶಕ್ತಿ ಅವ್ರಿಗೆ ಬರೋದಿಲ್ಲ. ಪರಿಸ್ಥಿತಿಗಳು ಬಂದಾಗ ಆವಾಗ ಅವ್ರು ಸ್ವಾಭಾವಿಕವಾಗಿ ಡಿಪ್ರೆಷನ್ಗೆ ಹೋಗ್ತಾರೆ, ಕೈ ಚೆಲ್ತಾರೆ, ನನಗೇನು ಮಾಡೋಕ್ಕಾಗ್ತಿಲ್ಲ ಅಂದ್ಕೊಳ್ತಾರೆ. ಹಾಗಾಗಿ ನಿಮ್ಮ ಹತ್ರ ಎಲ್ಲವೂ ಇದ್ದರೂ ಕೂಡ ಮಕ್ಕಳಿಗೆ ನನ್ನ ಹತ್ರ ಇಲ್ಲ ಅನ್ನುವಂಥ ಪರಿಸ್ಥಿತಿಗಳನ್ನು ಸೃಷ್ಟಿ ಮಾಡಿ ಅವರಿಗೆ ಟಫ್ ಟೈಮ್ಸ್ ಕೊಡಿ, ಅವ್ರಿಗೆ ಚಾಲೆಂಜಸ್ ಕೊಡಿ, ಅವ್ರ ಹತ್ರ ಚರ್ಚೆ ಮಾಡಿ, ಸಮಯ ಕೊಡಿ, ಅವ್ರ ಹತ್ರ ಮಾತಾಡಿ, ಈ ಕೆಲಸ ನನ್ನಿಂದ ಆಗ್ತಾಯಿಲ್ಲ ನೀನು ಮಾಡು ಅನ್ನೋದನ್ನು ಬಾಲ್ಯದಲ್ಲಿ ಅವ್ರಿಗೆ ಕಲಿಸಿ, ನಿಮಗೆ ಗೊತ್ತಿದ್ದರೂ ಕೂಡ ಅವರಿಂದ ಮಾಡಿಸಿ ಅವರು ಅದನ್ನು ನಾನು ಸಾಧಿಸಿದೆ ಅನ್ನುವಂತಹ ಒಂದು ಸ್ವಯಂ ಪ್ರೇರಣೆಯಿಂದ ಅವರು ಅದನ್ನು ಮಾಡಿದಾಗ ಅವ್ರಿಗೂ ಕೂಡ ಒಂದು ಉತ್ಸಾಹ ಬರ್ತದೆ, ನಾನು ಏನು ಮಾಡಬಲ್ಲೆ ಅನ್ನುವಂಥದ್ದು ಅವ್ರಿಗೂ ಕೂಡ ಸ್ಫೂರ್ತಿ ಆಗ್ತದೆ. ಹಾಗಾಗಿ ಸಣ್ಣದರಲ್ಲಿ ಅವ್ರಿಗೆ ನೀವು ಈ ರೀತಿ ವಿಷಯಗಳನ್ನು ಮನದಟ್ಟು ಮಾಡ್ತಾ ಮಾಡ್ತಾ ಹೋದ್ರಿ ಅಂತಂದಾಗ ಡೆಫಿನೆಟ್ ಆಗಿ ನಾಳೆ ನೀವು ಇದ್ದರೂ ಇಲ್ಲದೇ ಇದ್ದರೂ ಅವರು ಇಂಡಿಪೆಂಡೆಂಟಾಗಿ ಬದುಕುವಷ್ಟು ಕೆಪಾಸಿಟಿಯನ್ನು ಬೆಳೆಸ್ಕೊಳ್ತಾರೆ. ಇಲ್ಲಾಂದರೆ ಮಧ್ಯದಲ್ಲಿ ನಾವು ಹೋಗ್ಬಿಟ್ರು ಅಂತಂದರೂ ಹೋಗೋವಾಗಲೂ ಚಿಂತೆ ಕಾಡ್ತದೆ, ನಾನು ಹೊರಟೆ, ನನ್ನ ಮಗ ಅಥವಾ ನನ್ನ ಮಗಳು ಅವ್ರು ಹೆಂಗೆ ಬದುಕ್ತಾರೋ ಏನೋ, ಅವು ಪಾಪ ಭಾಳ ಮುಗ್ಧವಾಗಿದ್ವು ಅಂತೇಳಿ.
ಹೌದು.
ಅತಿ ಮುಗ್ಧವಾಗಿ ಮಕ್ಕಳನ್ನು ಬೆಳೆಸೋದು ಕೂಡ ಸೂಕ್ತ ಅಲ್ಲ. ಅವರು ಎಲ್ಲ ಪರಿಸ್ಥಿತಿಗಳಿಗೆ ಸಿದ್ಧರಾಗಿ ಬದುಕು ಬಾಳಬೇಕು ಅಂತಂದರೆ ಬಾಲ್ಯದಲ್ಲಿ ಅವರಿಗೆ ಕಠಿಣ ಪರಿಸ್ಥಿತಿಗಳನ್ನು ನಾವಾಗೆ ತೋರಿಸ್ಬೇಕು.
ಸರ್, ತಾವು ಉದ್ಯಮಿ ಅಂಥ ಸಂದರ್ಭದಲ್ಲಿ ಜಾಬ್ ಸೆಕ್ಯೂರಿಟಿ ಅಂತ ಒಂದು ಬಂದ್ಬಿಡುತ್ತೆ. ಯುವಕರಲ್ಲಿ ಇದು ಜಾಸ್ತಿ ಆಗಿದೆ. ಸ್ವಯಂ ಉದ್ಯಮ ಅಥವಾ ಆಂಟ್ರಪ್ರಿನರ್ಶಿಪ್, ಇದಕ್ಕೆ ಅವರ ಒಂದು ಹೋಗ್ಲಿಕ್ಕೆ ಇಂಟ್ರೆಸ್ಟು, ಆಸಕ್ತಿ ಕಮ್ಮಿ, ಜಾಬ್ ಸೆಕ್ಯೂರಿಟಿಯಲ್ಲಿ ಜಾಸ್ತಿ. ತಮ್ಮ ಅನುಭವದ ಮುಖಾಂತರ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಒಂದು ವಿದ್ಯಾರ್ಜನೆ ಅಂತ ಆದಮೇಲೆ, ಒಂದು ಡಿಗ್ರಿ ಅಂತ ಮುಗಿದ ಮೇಲೆ ಪ್ರತಿಯೊಬ್ಬರು ಅನುಭವ ಪಡ್ಕೊಳ್ಳೋಕ್ಕಾದರೂ ಕೆಲಸಕ್ಕೆ ಹೋಗಬೇಕು ಅಂತ ಬಯಸ್ತಾರೆ, ಅಂಥದ್ದು ಒಳ್ಳೆಯದು ಕೂಡ.
ನಿಜ.
ಕೆಲಸಕ್ಕೆ ಹೋದ್ಮೇಲೆ ನಿಮಗೆ ಒಳ್ಳೆ ಕೆಲಸ ಸಿಗ್ತದೆ, ನೀವು ಪರ್ಫಾರ್ಮ್ ಮಾಡ್ತೀರಿ, ಪ್ರಮೋಷನ್ ಆಗ್ತದೆ, ಅಲ್ಲಿಂದ ನಿಮ್ಗೆ ಒಳ್ಳೆ ಸ್ಯಾಲ್ರಿ ಬರೋಕ್ಕೆ ಶುರು ಆಗ್ತದೆ, ಒಂದು ಲೈಫ್ ಕಂಫರ್ಟ್ ಝೋನ್ಗೆ ಹೋಗ್ಬಿಡ್ತದೆ. ಒಂದು ಸತಿ ಕಂಫರ್ಟ್ ಝೋನಿಗೆ ಹೋದ್ಮೇಲೆ ಜನ ಅದರಿಂದ ಆಚೆ ಬರೋಕ್ಕೆ ಇಷ್ಟಪಡಲ್ಲ, ನಡೀತದೆ ಜೀವನ ನಡೀಲಿ ಅನ್ನೋ ಥರ ಹೋಗ್ತಾ ಇರ್ತಾರೆ. ಆದರೆ ಒಂದು ಗಳಿಗೆಯಲ್ಲಿ ನಿಮ್ಮನ್ನು ನೀವು ಅವಲೋಕನ ಮಾಡಿಕೊಂಡು ನಾನು ಇಲ್ಲಿಂದ ಮೈ ಕಡಿವೆ ಆಚೆ ಬರಬೇಕು, ನನಗೆ ಬೇಕಾದ ಅನುಭವ ಸಿಕ್ಕಿದೆ, ನಾನೇನಾದರೂ ಸ್ವತ್ತಕ್ಕೆ ಮಾಡಬೇಕು, ನಾನೇನೋ ಸೆಲ್ಫ್ ಎಂಪ್ಲಾಯ್ಡ್ ಆಗಿನೋ ಅಥವಾ ಎಂಟರ್ಪ್ರಿನರ್ ಆಗಿನೋ ಅಥವಾ ಯಾವುದೋ ಒಂದು ಲಾರ್ಜ್ ಸ್ಕೇಲಲ್ಲಿ ಏನೋ ಒಂದು ಹೊಸ ಪ್ರಯೋಗ ಮಾಡಲಿಕ್ಕೆ ಒಂದು ರಿಸ್ಕ್ ತೊಗೊಂಡು ಮುಂದುವರಿಬೇಕಾದಂತಹ ಒಂದು ಪ್ರಯೋಗನ ಪ್ರತಿಯೊಬ್ಬರು ಮಾಡಬೇಕಾದದ್ದು ಇವತ್ತಿನ ಎಲಿಜಿಬಿಲಿಟಿ ಅವಶ್ಯಕತೆ. ಯಾಕೆ ಮಾತು ಹೇಳ್ತೀವಿ ಅಂತಂದರೆ, ಒಂದು ಸತಿ ಮನುಷ್ಯ ಕಂಫರ್ಟ್ ಝೋನಲ್ಲಿ ಬದುಕಬೇಕು, ಈ ಸ್ಯಾಲ್ರಿಲಿ ಜೀವನ ಕಳೆದು ಬಿಡ್ತೀನಿ ಅಂತಂದರೆ ನೀವು ಕರಿಯರಿನ 30-35 ವರ್ಷ ಯಾವಾಗ ಕಳೆದು ಹೋಗ್ತೋ ಗೊತ್ತಾಗಲ್ಲ, ರಿಟೈರ್ಮೆಂಟು ಕೂಡ ಬಂದ್ಬಿಡ್ತದೆ. ಆಮೇಲೆ ನಾನು ಏನೋ ಮಾಡಬೇಕು ಅಂತ ಪ್ರಯತ್ನ ಪಟ್ಟಾಗ ನಿಮ್ಮ ಹತ್ರ ಆಯಾಸ ಇರಲ್ಲ, ಬಂದಂಥ ಪೆನ್ಷನಲ್ಲಿ ಏನೋ ಮಾಡಬೇಕು ಅಂತಂದರೆ ಈಗ ರಿಸ್ಕ್ ತೊಗೊಂಡ್ರೆ ನಾನು ಮುಂದಿನ ಜೀವನ ಏನು ಅನ್ನೋಂಥ ಭಯ ಕೂಡ ಕಾಡ್ತದೆ. ಹಾಗಾಗಿ ಒಂದು 8-10 ವರ್ಷ ನೀವು ಕೆಲಸ ಮಾಡಿದ ಮೇಲೆ ಅಥವಾ 15 ವರ್ಷನೋ ಏನೋ ಒಂದು ಮಾಡಿದ ಮೇಲೆ ಆ ಅನುಭವವನ್ನು ತೊಗೊಂಡು ಬಂದು ನಿಮಗೆ ಒಂದು ನಿಮ್ಮ ಕೆಳಗಡೆ ಒಂದು 10-20 ಜನಕ್ಕೋ 50 ಜನಕ್ಕೋ 100 ಜನಕ್ಕೋ ಕೆಲಸ ಕೊಡುವಂಥ ಶಕ್ತಿ ಇದ್ದರೆ ನಿಮ್ಮದೇ ಆದಂತಹ ಒಂದು ಉದ್ಯಮವನ್ನು ಉದ್ಯೋಗವನ್ನು ಸೃಷ್ಟಿ ಮಾಡಬೇಕಾದಂಥದ್ದು ಪ್ರಯೋಗ ಆಗಬೇಕು ಪ್ರತಿಯೊಬ್ಬರ ಕಡೆಯಿಂದ. ಯಾರೂ ನಷ್ಟ ಅನುಭವಿಸೋದಿಲ್ಲ ಅದರಲ್ಲಿ. ಯಾಕಂದರೆ ನೀವು 10-12 ವರ್ಷ ಯಾವುದೋ ಒಂದು ಉದ್ಯಮದಲ್ಲಿ ಕೆಲಸ ಮಾಡಿ ಕನ್ಸಿಸ್ಟೆಂಟಾಗಿ ಬಂದಿದ್ದೀರಿ ಅಂದರೆ ಡೆಫಿನೆಟಾಗಿ ನಿಮಗೊಂದು ಅನುಭವ ಬಂದಿರ್ತದೆ, ನಿಮಗೆ ಜ್ಞಾನ ಕೂಡ ಇರ್ತದೆ. ಬಹಳಷ್ಟು ಜನ ಕೆಳಗಡೆ ಇರ್ತಾರೆ, ಲೇಬರ್ ಕ್ಲಾಸಲ್ಲಿ ಅಥವಾ ಎಲ್ಲೋ ಆಟೋ ಓಡಿಸ್ಕೊಂಡಿರ್ತಾರೆ, ಎಲ್ಲೋ ಒಂದು ಕೂಲಿ ನಾಲಿ ಮಾಡ್ಕೊಂಡಿರ್ತಾರೆ, ಎಲ್ಲೋ ಒಂದು ಕನ್ಸ್ಟ್ರಕ್ಷನ್ ಸೈಟಲ್ಲಿ ವರ್ಕರ ಕೆಲಸ ಮಾಡ್ತಾ ಇರ್ತಾರೆ. ಅವರನ್ನು ಎಫೆಕ್ಟಿವ್ ಆಗಿ ಯುಟಿಲೈಸ್ ಮಾಡಲಿಕ್ಕೆ ಅಲ್ಲೂ ಕೂಡ ಲೀಡರ್ಶಿಪ್ಪಿನ ಕೊರತೆ ಇರ್ತದೆ. If you can be that leader, if you can come to that place and make your own industry, ನೀವು ಇವ್ರನ್ನೂ ಕೂಡ ಇನ್ನೂ ಎಫೆಕ್ಟಿವ್ ಆಗಿ ಯುಟಿಲೈಸ್ ಮಾಡ್ಬೋದು, ಅವ್ರನ್ನೂ ಕೂಡ ಒಂದು ಒಳ್ಳೆ ಮಟ್ಟಕ್ಕೆ ಬೆಳೆಸಿ ಮುಂದಕ್ಕೆ ತೊಗೊಂಡು ಹೋಗುವಂಥ ಪ್ರಯೋಗ ನಿಮ್ಮಿಂದ ಆಗ್ಬೋದು. ಹಾಗಾಗಿ ರಿಸ್ಕ್ ತೊಗೊಳ್ಳಿಕ್ಕೆ ನಾವು ಮುಂದಾಗಬೇಕು. ಇವತ್ತು ನಮ್ಮ ದೇಶದಲ್ಲಿ ಯುವಕರು ಮುಂದೆ ಬರಬೇಕು ಅನ್ನೋ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ಸಾಕಷ್ಟು ಯೋಜನೆಗಳು ಕೊಡ್ತಾ ಇದ್ದಾರೆ.
ಹೌದು ಸರ್.
ಅದು CGTMSE ಇರ್ಬೋದು, PMEGY ಇರಬಹುದು, ನಿಮಗೆ ಮುದ್ರಾ ಯೋಜನೆ ಇರಬಹುದು. ಲೋನನ್ನು ಸರ್ಕಾರ ಹಾಗೂ ಬ್ಯಾಂಕ್ಗಳು ನಿಮ್ಮ ಬಾಗಿಲಿಗೆ ಬಂದು ಕೊಡುವಂಥದ್ದು, ನೀವೇನಾದರೂ ಮಾಡಿ ದೇಶಕ್ಕೆ ಆಸ್ತಿ ಆಗಬೇಕು ಅನ್ನುವಂತಹ ಒಂದು ಬಹಳ ದೊಡ್ಡ ಸಪೋರ್ಟನ್ನು ಸರ್ಕಾರ ಕೊಡ್ತಿರುವಂಥದ್ದು. ಎಲ್ಲೋ ಒಂದು ಕಡೆ ಬ್ಯಾಂಕ್ ಅವರು ಸ್ವಲ್ಪ ಅಲ್ಲಿ ಕಾಡ್ತಿರ್ತಾರೆ ನಿಮಗೆ ಒಂದೆರಡು ಸತಿ ಹೋದಾಗ, ಇಲ್ಲ ಕೊಡೋಕ್ಕಾಗಲ್ಲ ಹಂಗೆ ಅಂತ, ಯಾಕಂದ್ರೆ ಅವ್ರಿಗೆ ಕೆಟ್ಟ ಅನುಭವ ಆಗಿರ್ತಾವೆ ಅನ್ನೋ ಕಾರಣಕ್ಕಾಗಿ. But if you are doing it genuinely, ಅವ್ರು ಬಂದು ನಿಮ್ಮನ್ನು ವೆರಿಫೈ ಮಾಡಿದಾಗ ಆ MSME branch ಇರುವಂತಹ ಬ್ಯಾಂಕ್ಗಳು ಅವರು ಬಂದು ನಿಮ್ಮನ್ನು ಪರಿಶೀಲನೆ ಮಾಡಿ ನೀವು ನಿಜವಾಗ್ಲೂ ಒಂದು ಏನೋ ಒಳ್ಳೆ ಕೆಲಸ ಮಾಡ್ತಿದ್ದೀರಿ ಅಂತಂದಾಗ ಅವ್ರು ಡೆಫಿನೆಟಾಗಿ ಮುಂದೆ ಬಂದು ನಿಮ್ಗೆ ಸಾಕಷ್ಟು ಲೋನ್ ಕೊಡ್ತಾರೆ. ಅದಕ್ಕೆ ಲೋನ್ಗೆ ಬಡ್ಡಿಯಲ್ಲಿ ನಿಮ್ಗೆ ಸಬ್ಸಿಡಿ ಕೊಡ್ತಾರೆ. ಯಾವುದೋ ಒಂದು ಸ್ಕೀಮಲ್ಲಿ ಮಾಡಿದಾಗ ಆ ಸ್ಕೀಮ್ ಲೋನ್ಗೂ ಕೂಡ 10, 20, 30%ವರೆಗೂ ಸಬ್ಸಿಡಿಗಳನ್ನ ಕೊಡುವಂಥದ್ದು. ಈ ಥರ ಸಾಕಷ್ಟು ಯೋಜನೆಗಳು ಸರ್ಕಾರದಲ್ಲಿ ಇದ್ದಾವೆ. ಆ ಯೋಜನೆಗಳನ್ನು ನಾನು ಅರ್ಥ ಮಾಡಿಕೊಂಡು ನಾನು ಯಾವ ರೀತಿ ಮುಂದುವರಿಬೇಕು ಅನ್ನುವಂತಹ ಒಂದು ಮನಸ್ಥಿತಿಯಲ್ಲಿ ನಾವು ಯಾವ್ದಾದ್ರು ಹೊಸ ಉದ್ಯಮವನ್ನು ಉದ್ಯೋಗವನ್ನು ಸೃಷ್ಟಿ ಮಾಡಿದಾಗ ಅದು ಯಶಸ್ವಿ ಆಗೋದು ಖಂಡಿತ ಅನ್ನೋದನ್ನು ಮನಗಂಡು ಕಂಫರ್ಟ್ ಝೋನಲ್ಲಿ ಬದುಕೋದನ್ನು ಬಿಟ್ಟು ನೌಕರಿಗೆ ಜೀವನ ಸೀಮಿತ ಮಾಡ್ಕೊಳ್ಳೋದು ಬಿಟ್ಟು ಉದ್ಯೋಗವಂತರ ಆಗಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ ಸರ್.
ಸರ್, ಇವತ್ತಿನ ಈ ಸಂದರ್ಶನದಲ್ಲಿ ತಾವು ಕಷ್ಟದ ಬಗ್ಗೆ ಮಾತನಾಡಿದ್ರಿ. ಈಗ ಆಂಟರ್ಪ್ರಿನರ್ಶಿಪ್ ಜರ್ನಿ ಅಂದ ತಕ್ಷಣ ಎಲ್ಲರೂ ತಿಕ್ಕೋತಾರೆ, it is like a ಒಂದು ಬಹಳ ಸುಲಭವಾದ ಮಾರ್ಗ, ಬಟ್ ಅಲ್ಲಿ ಫೇಲಿಯರ್ ಅಥವಾ ಸೋಲು ಅಂತ ಕಂಡುಬರುತ್ತೆ. ತಾವು ತಮ್ಮ ಜೀವನದಲ್ಲಿ ಸೋಲು ಹೇಗೆ ಎದುರಿಸಿದ್ರಿ? ಆ್ಯಂಡ್ ಏಕೆಂದರೆ ಈಗಿನ ಯುವಕರು ಯುವತಿಯರು ಸೋಲು ಒಂದ್ಸಲ ಕಂಡ್ರೆ ಸಾಕು, ಅವ್ರು ಇಮಿಡಿಯೇಟ್ಲಿ ಅದನ್ನು ಗಿವ್ ಅಪ್ ಮಾಡಿ ಸೈಡ್ಗೆ ಹಾಕ್ತಾರೆ ಅಥವಾ ಕೆಟ್ಟ ಚಟಗಳಿಗೆ ಒಳಗಾಗ್ತಾರೆ. ತಮ್ಮ ಜೀವನದಲ್ಲಿ ಇರೋ ಅನುಭವ ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ.
ಜೀವನದಲ್ಲಿ ಜೀವನ ಯುಗಾದಿ ಥರ ಇರಬೇಕು. ನಾವು ಪ್ರತಿ ವರ್ಷದ ಮೊದಲನೇ ದಿನವನ್ನು ಬೇವು ಬೆಲ್ಲ ತಿಂದು ಶುರು ಮಾಡ್ತೀವಿ. ಒಂದು ಕಡೆ ಕಹಿ, ಒಂದು ಕಡೆ ಸಿಹಿ. ಸಿಹಿ ಪೂರ್ತಿ ಆಗಿಬಿಟ್ರೆ ಭಾಳ ಬೇಗ ಡಯಾಬಿಟೀಸ್ ಬರ್ತದೆ. ಕಹಿ ಪೂರ್ತಿ ಆಗಿಬಿಟ್ರೆ ಜೀವನದಾಗ ಭಾಳ ಬೇಗ ಜಿಗುಪ್ಸೆ ಬಂದುಬಿಡ್ತದೆ. ಹಾಗಾಗಿ ಒಂದು ಬ್ಯಾಲೆನ್ಸ್ಡ್ ಆಗಿರಬೇಕು. Nobody is always successful, nobody is 100% successful. Ratan Tata ಅವ್ರ ಬಗ್ಗೆ ನಾನೆಲ್ಲ ಓದ್ತಾ ಇದ್ದೆ. ರತನ್ ಟಾಟಾ ಅವರು ಟಾಟಾ ಗ್ರೂಪಿಗೆ ನಾನು ಕೆಲಸ ಮಾಡ್ತೀನಿ ಅಂತ ಬಂದಾಗ ರತನ್ ಟಾಟಾ ಅವ್ರನ್ನ ತೊಗೊಂಡು ಹೋಗಿ, ನೀನು ನೇರವಾಗಿ ಚೇರ್ಮನ್ ಚೇರಲ್ಲೋ ಅಥವಾ ಯಾವುದೋ ಡೈರೆಕ್ಟರ್ ಚೇರಲ್ಲೋ ಟಾಟಾ ಗ್ರೂಪ್ ಟಾಟಾ ಸನ್ಸಲ್ಲಿ ಕೂಡೋ ಹಾಗಿಲ್ಲ, ನಮ್ಮ ಫೌಂಡ್ರಿ ಯೂನಿಟ್ ಎಲ್ಲೈತಿ ಅಲ್ಲಿ ಹೋಗಿ ಫೌಂಡ್ರಿ ಮತ್ತು ಫೋರ್ಜಿಂಗ್ ಲ್ಯಾಬಲ್ಲಿ ನೀನು ಕೆಲಸ ಮಾಡಬೇಕು ಅಂತೇಳಿ. ಎಸ್, ಅವ್ರು ಹೇಳ್ತಾರೆ. ಅಷ್ಟು ದೊಡ್ಡ ಮನೆಯ ಅಷ್ಟು ದೊಡ್ಡ ವ್ಯಕ್ತಿ ಫೌಂಡ್ರಿ ಒಂದು ಫರ್ನೇಸ್ ಹತ್ರ ಹೋದಾಗ ನಿಮ್ಗೆ ಗೊತ್ತಿರಲಿ, ಕುದಿಯೋ ಕಬ್ಬಣ ಅರೌಂಡ್ 2500 to 3000 ಡಿಗ್ರಿಲಿ ಕುಣಿತದೆ. ಒಂದು ಹಣಿ ನಿಮ್ಮ ಅಂಗೈಗೆ ಏನಾದರೂ ಬಿದ್ದರೆ ಅದು ಈ ಕಡೆಯಿಂದ ದಾಟ್ಕೊಂಡು ಆಚೆ ಬರ್ತದೆ.
ಬಂದೆ ಬಂದೆ.
ಅಂತಹ ಜಾಗದಲ್ಲಿ ಹೋಗಿ ರತನ್ ಟಾಟಾ ಅವರು ಕೂಡ ನಿಂತು ಕೆಲಸ ಮಾಡ್ತಾರೆ. ಮಾಡಿ ಯಾಕೆ ಮಾಡ್ತಾರೆ ಅಂದರೆ, ಒಂದು ದೊಡ್ಡ ಸಾಮ್ರಾಜ್ಯ ಅಂತಿದ್ದಾಗ ಕೊನೆಯ ವ್ಯಕ್ತಿ ನನ್ನಲ್ಲಿ ಯಾರು ಕೆಲಸ ಮಾಡ್ತಾಯಿದ್ದಾರೆ ಅವನ ಪರಿಸ್ಥಿತಿ ಏನು ಅನ್ನೋದನ್ನು ಕೂಡ ಆ ವ್ಯಕ್ತಿ ಅರ್ಥ ಮಾಡ್ಕೋಬೇಕು. ನಾಳೆ ಬಂದು ನಾನು ಚೇರ್ಮನ್ ಸಿಟಿಗೆ ಬಂದಾಗ ಅವನಿಗೆ ಕಲ್ಪನೆ ಇರಬೇಕು, ನನ್ನ last man who am employed ಅವ್ರು ಏನು ಮಾಡ್ತಾ ಇದ್ದಾರೆ ಅನ್ನೋದು. ಅದನ್ನ ಅರ್ಥ ಮಾಡ್ಕೊಂಡು ಅವ್ರು ಬದುಕಿದಾಗ ಅವರು ಮಾಡುವಂತಹ ತಪ್ಪುಗಳು ಮತ್ತು ಅವರಿಂದ ಆಗುವ ಫೇಲ್ಯೂರ್ಸ್ಗಳು ಕಡಿಮೆ ಆಗಲಿ ಅಂತ. ಬಟ್ ಇಷ್ಟೆಲ್ಲ ಪರಿಸ್ಥಿತಿಗಳು ಹೊರತಾಗಿಯೂ ಕೂಡ ಫೇಲ್ಯೂರ್ಸ್ ಬರ್ತಾ ಇರ್ತವೆ. ನಾನು ಕೂಡ ಎಂಜಿನಿಯರ್ ಆಗಿ ಕೆಲಸ ಮಾಡಬೇಕಾದ್ರೆ ನಾವು ಸುಮಾರು ಇಂಟರ್ವ್ಯೂಗಳು ಕೊಟ್ವಿ, ಇಂಟರ್ವ್ಯೂನಲ್ಲಿ ಫೇಲ್ ಆದ್ವಿ. ಆವಾಗ ಒಳ್ಳೆ ಇಂಟರ್ವ್ಯೂ ಹೆಂಗೆ ಕೊಡಬೇಕು ಅನ್ನೋದು ಗೊತ್ತಾಯಿತು. ಒಳ್ಳೆ ಇಂಟರ್ವ್ಯೂ ಕೊಟ್ಟ ಮೇಲೆ ಒಳ್ಳೆ ಕಂಪ್ನಿನ ಹೇಗೆ ಸೆಲೆಕ್ಟ್ ಮಾಡಬೇಕು, ಒಳ್ಳೆ ಕಂಪ್ನಿ ಸೆಲೆಕ್ಟ್ ಆದಮೇಲೆ ಅಲ್ಲಿಂದ ಇಲ್ಲೇ ಕೆಲಸ ಮಾಡಿದರೆ ಒಳ್ಳೇದಾ ಅಥವಾ ಬೇರೆ ದೇಶಕ್ಕೆ ಹೋಗಬೇಕಾ? ಬೇರೆ ದೇಶಕ್ಕೆ ಹೋಗಬೇಕು ಅಂತಂದಾಗ ಬೇರೆ ದೇಶದ ಇಂಟರ್ವ್ಯೂ ಹೋದಾಗ ಅಲ್ಲಿ ಫೇಲ್ ಆಗ್ತಿದ್ವಿ, ಓ ನೆಕ್ಸ್ಟ್ ಇಂಟರ್ವ್ಯೂ ಹೇಗೆ ಪಾಸ್ ಮಾಡಬೇಕು ಅನ್ನೋದು. ಅಲ್ಲಿಗೆ ಹೋದ್ಮೇಲೆ ನಾವು ಅಲ್ಲಿ ನಿಂತ್ಕೊಂಡು ಕೆಲಸ ಮಾಡಿದ್ಮೇಲೆ ಅವ್ರ ಎಕ್ಸ್ಪೆಕ್ಟೇಷನ್ಸ್ ಏನು, ಆಮೇಲೆ ಅದನ್ನೆಲ್ಲ ಕಲಿತು ವಾಪಸ್ ನಮ್ಮ ದೇಶಕ್ಕೆ ಬಂದಮೇಲೆ ಅದು again that was comfort zone. ನಾವು ಇಷ್ಟೆಲ್ಲವನ್ನು ಕಲಿತು ನಮ್ಮ ದೇಶಕ್ಕೆ ಬಂದಮೇಲೆ ನಾವೇ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು, ನಾವೇ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು, ಎಂಟರ್ಪ್ರಿನರ್ಶಿಪ್ಗೆ ಹೋಗಬೇಕು, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇಲ್ಲ, ನಾವೇ ಒಂದು GST registration ಮಾಡ್ಕೊಳ್ಬೇಕು, ಒಂದು ಕಂಪ್ನಿ ಡೀಲರ್ಶಿಪ್ ತೊಗೊಳ್ಬೇಕು, ಒಂದು ಆಫೀಸು ಅಂಗಡಿ ಅಂತ ಹುಡುಕಬೇಕು, ಅಲ್ಲೊಂದು ಇಂಡಸ್ಟ್ರಿ ಶುರು ಮಾಡಬೇಕು. ಅದನ್ನು ಶುರು ಮಾಡಿದ್ಮೇಲೆ ಇದೇ ಸಾಮಾಜಿಕ ವ್ಯವಸ್ಥೆಯಲ್ಲಿ ಸಾಕಷ್ಟು ಜನ ಕಾಯ್ತಿರ್ತಾರೆ, ನಿಮ್ಮ ಹತ್ರ ಬಂದು ನಿಮ್ಮ ಮಟೀರಿಯಲ್ನ ಪರ್ಚೇಸ್ ಮಾಡಿ ಕ್ರೆಡಿಟ್ ಮಾಡಿ ಅದನ್ನ ತೊಗೊಂಡು ಹೋಗಿ ವಾಪಸ್ ದುಡ್ಡು ಕೊಡದೆ ನಿಮ್ಮನ್ನು ಮುಣುಗಿಸ್ಲಿಕ್ಕೆ ಅಂತ ಹೇಳಿ. These are also lessons. ಅಲ್ಲೂ ಕೂಡ ನಮ್ಗೆ ಫೇಲ್ಯೂರ್ಸ್ ಆಗ್ತವೆ. ಸೊ ನಾವು ಅಲ್ಲಿ ಜಡ್ಜ್ ಮಾಡುವಾಗ ಬಂದಂಥ ವ್ಯಕ್ತಿ ಯಾರು, ಅವನಿಗೆ ಹಿಸ್ಟ್ರಿ ಏನಿದೆ, ಅವನು ದುಡ್ಡು ಕೊಡಲಿಕ್ಕೆ ಸಮರ್ಥ ನಿಧಾನ, ಅವನ ಹತ್ರ ನಾನು ಟ್ರಾನ್ಸ್ಪರೆಂಟಾಗಿ ವ್ಯವಹಾರ ಮಾಡಬಹುದಾ? ಯಾಕಂದ್ರೆ ನನ್ನ ನಂಬ್ಕೊಂಡು ಹತ್ತಾರು ಜನ ಕೆಲಸ ಮಾಡ್ತಾ ಇರ್ತಾರೆ.
ಹೌದು,
ಈ ತಿಂಗಳು ನಾನು ನಷ್ಟ ಮಾಡಿದೆ ಅಂದರೆ ಅವ್ರಿಗೆ ಸಂಬಳ ಕೊಡೋಕ್ಕೂ ಆಗಂಗಿಲ್ಲ. ಅಲ್ಲಿ ಅವ್ರ ಫ್ಯಾಮಿಲಿಗಳು ಈ ಸಂಬಳದ ಮೇಲೆ ಡಿಪೆಂಡಾಗಿ ಬದುಕ್ತಾ ಇರ್ತಾರೆ. ಅದೆಲ್ಲ ಜವಾಬ್ದಾರಿ ನಮ್ಮ ಮೇಲೆ ಇರ್ತದೆ. ಸೊ ಈ ಎಲ್ಲ ಪರಿಸ್ಥಿತಿಗಳನ್ನು ನಾವು ಅವಲೋಕನ ಮಾಡಿದಾಗ ನಮಗೆ ಯಾರ ಹತ್ರ ವ್ಯವಹಾರ ಮಾಡಬೇಕು ಮಾಡಬಾರ್ದು ಅನ್ನೋದು ಕೂಡ ಅರ್ಥ ಆಗ್ತದೆ. ಇಂತಹ ಕಹಿ ಅನುಭವಗಳನ್ನು ನಾವು ಕೂಡ ಸಂಸ್ಥೆಯನ್ನು ಕಟ್ಟಿ ಬೆಳೆಸುವಾಗ ಸಾಕಷ್ಟು ಕಂಡಿದ್ದೇವೆ. ಅದರಲ್ಲಿ ನಮ್ಮ ದೇಶದಲ್ಲಿರುವಂಥ ವ್ಯವಸ್ಥೆಯಲ್ಲಿ ಸಾಕಷ್ಟು ಸರ್ತಿ ನೀವು ಸರ್ಕಾರಿ ಅಧಿಕಾರಿಗಳನ್ನು ಫೇಸ್ ಮಾಡಬೇಕು, ಅಲ್ಲಿ ಯಾವುದೋ ಅನೈತಿಕ ವ್ಯವಹಾರಗಳು, ಅವ್ಯವಹಾರಗಳು, ಅಥವಾ ಅವರೇನೋ ನಿಮ್ಮ ಹತ್ರ ಕೇಳುವಂಥದ್ದು, ಪಡೆಯುವಂಥದ್ದು, ನಿಮ್ಮ ಆತ್ಮಾಭಿಮಾನ, ನಿಮ್ಮ ಸ್ವಾಭಿಮಾನ, ನಾನಿಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ, ನಾನು ಯಾಕೆ ಇವ್ರಿಗೆ ಕೊಡಬೇಕು ಅನ್ನುವಂಥ ಮನಸ್ಥಿತಿಗೂ ಕೂಡ ನಿಮ್ಮನ್ನು ಒಯ್ತದೆ. ಅವಶ್ಯಕತೆ ಬಿದ್ದಾಗ ನಾವು ಹೋರಾಟಗಳನ್ನು ಕೂಡ ಮಾಡಿದ್ದೀವಿ. ಆದರೆ ಅವನ್ನೆಲ್ಲವನ್ನೂ ಮಿಗಿಲಾಗಿ ಒಂದು ಸಕ್ಸಸ್ಫುಲ್ ಸಾಮ್ರಾಜ್ಯವನ್ನು ಕಟ್ಟಲಿಕ್ಕೆ ಯಾವುದೇ ಹರ್ಡಲ್ ಬಂದರೂ ಕೂಡ ಅದನ್ನು ಮೀರಿ ನಮ್ಮ ಫೋಕಸ್, ನಾನು ಮುಂದಕ್ಕೆ ಹೋಗ್ತೀನಿ, ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸ್ತೀನಿ, ಸೊ ಹಾಗಾಗಿ ನಾನು ಎಲ್ಲೂ ನಿಲ್ಲೋದಿಲ್ಲ ಅಂತ ಹೇಳಿ ಒಂದು ದಿಟ್ಟವಾಗಿ ನಿರ್ಧಾರ ತೊಗೊಂಡು ಹೊರಟಾಗ ಯಾವುದೇ ಸಮಸ್ಯೆಗಳು, ಫೇಲ್ಯೂರ್ಸ್ಗಳು ನಮ್ಮನ್ನು ಬಾಧೆ ಮಾಡೋದಿಲ್ಲ. ಅದನ್ನು ದಾಟಿ ಕೂಡ ನಾವು ಮುಂದಕ್ಕೆ ಹೋಗ್ತೀವಿ, ಹೋಗಲೇಬೇಕು ಅನ್ನುವಂಥದ್ದನ್ನು ಯುವಕರು ಅರ್ಥ ಮಾಡ್ಕೊಳ್ಬೇಕು.
ಕಷ್ಟದ ಬಗ್ಗೆ ಮಾತನಾಡಿದ್ವಿ, ಸೋಲದ ಬಗ್ಗೆ ಮಾತನಾಡಿದ್ವಿ, ಕಂಫರ್ಟ್ ಝೋನ್ ಬಗ್ಗೆ ಹೇಳಿ. ಕಂಫರ್ಟ್ ಝೋನ್ ಬ್ರೇಕ್ ಹೆಂಗೆ ಮಾಡಬೇಕು?
ಕಂಫರ್ಟ್ ಝೋನ್ ಬ್ರೇಕ್ ಮಾಡೋದು ಹುಚ್ಚುತನ. ಆ ಹುಚ್ಚು ನಮಗಿರಬೇಕು. ಮಲಗಿದಾಗ ಕನಸು ಕಾಣ್ತಾರೆ, ಅದು ಕನಸಲ್ಲ. ಕನಸು ನಿಮ್ಮನ್ನು ಮಲಗಲಿಕ್ಕೆ ಕೊಡಬಾರ್ದು ಅನ್ನೋ ಮಾತನ್ನು ಹೇಳ್ತಾರೆ ಹಿರಿಯರು. ಹುಚ್ಚು ಅದೇ ಥರ, ನಾನೇನಾದರೂ ಮಾಡಬೇಕು ಅನ್ನೋ ಹುಚ್ಚು ನಮ್ಮೊಳಗಿರಬೇಕು. ನಾನೇನಾದರೂ ಸಾಧಿಸಲೇಬೇಕು, ರಿಸ್ಕಾ ನಾನು ತೊಗೊಳ್ತೀನಿ, ಇದು ಈ ಕೆಲಸನ ನಾನು ಹೆಂಗಾದ್ರೂ ಮಾಡ್ತೀನಿ, ಇವತ್ತು ನಾನು ಮಲಗಲ್ಲ, ಒಂದು ಹೊತ್ತಿನ ಊಟ ನನಗೆ ಹಸಿವಾಗಲ್ಲ, ಸ್ಟೇ ಹಂಗ್ರಿ ಸ್ಟೇ ಫುಲಿಶ್ ಅನ್ನೋ ಮಾತನ್ನ ಸ್ಟೀವ್ ಜಾಬ್ಸ್ ಹೇಳ್ತಾ ಇದ್ರು. ಇವತ್ತು ನನ್ನ ಕೆಲಸದಲ್ಲಿ ಮುಳುಗಿ ಹೋಗಿದ್ದೆ ಅಂದರೆ ನನಗೆ ಹಸಿವು ಆಗಬಾರ್ದು, ಅದು ಹಸಿವು ಆಗಬಾರ್ದು ಅಂತ ನನಗೆ ಅದ್ರ ಕಲ್ಪನೆನೇ ಬರೋದಿಲ್ಲ. ಸೊ ಹಸಿದಾಗ ಉಣ್ಣುವುದು ಸಂಸ್ಕೃತಿ, ಹಸಿದೆ ಉಣ್ಣುವುದು ವಿಕೃತಿ ಅಂತಲೂ ಕೂಡ ಹೇಳ್ತಾರೆ. ನೀವು ಕೆಲಸದಲ್ಲಿ ಮುಳುಗಿ ಹೋಗಿದ್ರಿ, ಕೂತ್ ಕೆಲಸ ಮಾಡುವಾಗ ನಿಮ್ಗೆ ಅವಶ್ಯಕತೆ ಇಲ್ಲ ಫುಡ್ಡಿನ ಗಿಡ್ಡಿಂದ, ಅದನ್ನೆಲ್ಲ ಸೈಡ್ಗೆ ಇಟ್ಬಿಡ್ಬೇಕು. ನಿಮ್ಮ ಯಶಸ್ಸು ನಿಮ್ಮ ಮುಂದೆ ಕಾಣ್ತಿರಬೇಕು, ನೀವು ಹೋಗೋ ಗುರಿ ನಿಮಗೆ ಸ್ಪಷ್ಟವಾಗಿರಬೇಕು, ಅದು ಮಾಡ್ತಿರಬೇಕು ಅಂತಂದಾಗ ಈ ಕಂಫರ್ಟ್ ಝೋನ್ಗೆ ನಿಮ್ಗೆ ಯಾವುದೇ ಪ್ರಶ್ನೆನೇ ಬರೋದಿಲ್ಲ. ನೀವು ಒಂದು ರಿಸ್ಕ್ ತೊಗೊಂಡು ನಾನು ಮಾಡ್ತೀನಿ ಅನ್ನುವಂಥ ಸೆಲ್ಫ್ ಕಾನ್ಫಿಡೆನ್ಸ್ ನಿಮ್ಮಲ್ಲಿದ್ದು, ನಾನೇನೋ ಮಾಡಿ ಮುಂದಕ್ಕೆ ಹೋಗೇ ಹೋಗ್ತೀನಿ ಅನ್ನುವಂತಹ ಗಟ್ಟಿ ನಿರ್ಧಾರ ನಿಮ್ಮಲ್ಲಿದ್ದರೆ ಕಂಫರ್ಟ್ ಝೋನನ್ನು ಯಾವುದೇ ವ್ಯಕ್ತಿ ಕೂಡ ಮುರಿದು ಆಚೆ ಬರಲೇಬೋದು, ಆರಾಮಾಗಿ ಬರ್ಬೋದು. ಆಮೇಲೆ ಈಗಿನ ತಂದೆ ತಾಯಿಗಳು ಬಹಳ ಪ್ರೇರಣಾದಾಯಿಗಳು. ಸಾಕಷ್ಟು ಜನ ಹೇಳ್ತಾರೆ, ನನ್ನ ಮಗ ಏನಾದರೂ ಮಾಡ್ಬೇಕು, ನಾನು ಅವ್ನಿಗೆ ಏನಾದರೂ ಕೊಡ್ತೀನಿ ಮಾಡ್ತೀನಿ ಅಂತೇಳಿ. ಅಂತಹ ಪೇರೆಂಟ್ ಇದ್ದವರು ಕೂಡ ಕೆಲವೊಂದಿಷ್ಟು ಮಕ್ಕಳು ಬರೋಕ್ಕೆ ಇಷ್ಟಪಡ್ತಿರೋದಿಲ್ಲ. ಅಂತಹ ಒಂದೇ ಒಂದು ಅವಕಾಶ ಇದ್ದಾಗಲೂ ಕೂಡ ಅವ್ರು ಹೊರಗೆ ಬಂದು ಏನೋ ಒಂದು ಮಾಡಿದರೆ ಅವ್ರಿಗೆ ಯಾವುದೇ ಹಾನಿಗಳಾಗಲ್ಲ, ನಷ್ಟಗಳಾಗಲ್ಲ. ಜಸ್ಟ್ ಏನೋ ನಮ್ಮ ಎಚ್ಚರಿಕೆಯಲ್ಲಿ, ನಮ್ಮ ಜಾಗೃತಿಯಲ್ಲಿ ನಾವು ಕೆಲಸಗಳನ್ನು ಮಾಡಬೇಕು ಅನ್ನೋದು.
ಸ್ನೇಹಿತರೆ, ಇವತ್ತಿನ ಕಾರ್ಯಕ್ರಮ ವಿಶೇಷ ಕಾರ್ಯಕ್ರಮದ ವಿಷಯವಾಗಿತ್ತು ವಿಶ್ವ ಯುವ ದಿನ. ಈ ದಿನದ ಕುರಿತು ವಿವರವಾದ ಮಾಹಿತಿಯನ್ನು ಕೊಟ್ಟರು ಕಾರ್ಯಕ್ರಮದ ಅತಿಥಿ ಉದ್ಯಮಿ ಹಾಗೂ ಸಮಾಜ ಸೇವಕರಾದ ಶ್ರೀ ಮಹಾಂತೇಶ್ ವಕ್ಕುಂದ್ ಅವರು. ಸರ್, ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ದೇವೆ. ಕೊನೆಯದಾಗಿ ಕೇಳುಗರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ವಿಶ್ವ ಯುವ ದಿನದ ಅಂಗವಾಗಿ ನೀವು ಈ ಕಾರ್ಯಕ್ರಮಕ್ಕೆ ನನ್ನ ಕರೆಸಿದ್ರಿ. ಯುವಕರು ದೇಶದ ಆಸ್ತಿ. ಬೆಳಗಾವಿಯಂತಹ ನಗರದಲ್ಲಿ ನಾನು ಬಹಳಷ್ಟು ಕಡೆ ನೋಡ್ತಾ ಇದ್ದೀನಿ. ಒಂದು ಕಳವಳಕಾರಿ ಘಟನೆ ಏನಂತಂದರೆ, ಶಾಲೆಯ ವಿದ್ಯಾರ್ಥಿಗಳನ್ನು ಹಿಡ್ಕೊಂಡು ಕಾಲೇಜ್ವರೆಗೂ ಸಾಕಷ್ಟು ಕಡೆ ಸ್ವಲ್ಪ ಮಾದಕ ದ್ರವ್ಯಗಳ ಸಪ್ಲೈ ಆಗ್ತಿರುವಂಥದ್ದು. ಚಿಕ್ಕ ಮಕ್ಕಳು ನಾಳೆ ದೇಶದ ಆಸ್ತಿ ಆಗಬೇಕಾದಂಥವ್ರು ಈ ಚಟಗಳಿಗೆ ಬಲಿಯಾಗಿ ಮನೆಗೆ ಮಕ್ಕಳಾಗದೆ ಊರಿಗೆ ಆಸ್ತಿ ಆಗದೆ ಬದುಕ್ತಾ ಇದ್ದಾರೆ. ಅಂತಹ ಒಂದು ವ್ಯವಸ್ಥೆಯಿಂದ ಅವರನ್ನು ಆಚೆ ತರುವಂತಹ ಪ್ರಯೋಗಗಳನ್ನು ತಿಳಿದಂಥವರು, ಬುದ್ಧಿ ಇರುವವರು ಪ್ರತಿಯೊಬ್ಬರು ಮಾಡಬೇಕು ಅನ್ನೋಂಥದ್ದು. ನಾಳೆ ಈ ಎಲ್ಲ ಮಕ್ಕಳು ಸುಶಿಕ್ಷಿತರಾಗಿ ಕಲಿತು ಬೆಳೆದು ಬಂದರೆ ಅವರು ಡೆಫಿನೆಟಾಗಿ ಸಮಾಜಕ್ಕೊಂದು ಕೊಡುಗೆಯನ್ನು ಕೊಡ್ತಾರೆ. ಮತ್ತು ಅರಿವಿದ್ದಂಥವ್ರು ಯಾರೂ ಈ ರೀತಿಯ ವ್ಯಸನಗಳಿಗೆ ತಾವು ಕೂಡ ಭಾಜನರಾಗದೆ ನಿಮ್ಮ ಸುತ್ತಮುತ್ತ ಇರೋರು ಯಾರಾದ್ರೂ ಈ ಥರ ಹಾನಿಗೊಳಗಾಗ್ತಾ ಇದ್ದಾರೆ ಅವ್ರನ್ನ ಸರಿಪಡಿಸುವಂಥ ಪ್ರಯೋಗಗಳನ್ನು ಮಾಡ್ತಾ ಒಂದು ಉತ್ತಮ ಸಮಾಜ ನಿರ್ಮಾಣದ ಕಡೆಗೆ ನಾನು ಏನು ಮಾಡಬಲ್ಲೆ ಅನ್ನುವಂಥ ಒಂದು ಆಲೋಚನೆಯನ್ನು ಇಟ್ಕೊಂಡು ಪ್ರತಿದಿನ ನಾನೊಬ್ಬ ದೇಶಕ್ಕೆ ಸತ್ಪ್ರಜೆಯಾಗಿ ಬದುಕಬೇಕು ಅನ್ನುವ ನಿಟ್ಟಿನಲ್ಲಿ ನನಗೆ ಅತಿಯಾಗಿ ಒಳ್ಳೇದು ಮಾಡೋಕ್ಕಾಗದೇ ಇದ್ದರೂ ಪರವಾಗಿಲ್ಲ, ನಾನು ಕೆಟ್ಟದ್ದು ಮಾಡಬಾರ್ದು, ಕೆಟ್ಟವನು ಆಗಬಾರ್ದು ಅಂತ ಬದುಕುವ ಒಂದು ಪ್ರಯೋಗವನ್ನು ಮನಸ್ಸನ್ನು ಇಟ್ಕೊಂಡು ಅವ್ರು ಬದುಕಿದಾಗ ಈ ದೇಶ ವಿಶ್ವಗುರು ಆಗ್ತದೆ. ಭಾರತ ಮುಂಚೆಯಿಂದ ಕೂಡ ಇತಿಹಾಸದಲ್ಲಿ ಭೂಮಿಯ ಮೇಲೆ ಬೇರೆ ದೇಶಗಳಿಲ್ಲದೇ ಇರುವಾಗಿದ್ದಂಥದ್ದು ಭಾರತ. ಅದು ತನ್ನದೇ ಆದ ಸಂಸ್ಕೃತಿ, ಸಾಧನೆ, ನಾಗರಿಕತೆಯನ್ನು ಜಗತ್ತಿಗೆ ಕೊಟ್ಟು ಬಂದಂಥ ದೇಶ. ಇವತ್ತು ಆ ದೇಶದಲ್ಲಿರುವಂತಹ ಜಗತ್ತಿನ ಅತಿ ಹೆಚ್ಚು ಜನಸಂಖ್ಯೆಯ ಅತಿ ಹೆಚ್ಚು ಭಾಗವಾದಂಥ ಯುವಕರು ಆ ಜಗತ್ತಿಗೆ ತಮ್ಮದೇ ಆದ ಒಂದು ಕೊಡುಗೆಯನ್ನು ಕೊಡಲಿಕ್ಕೆ, ವಸುದೈವ ಕುಟುಂಬಕಂ ಅಂತ ಬದುಕ್ತಿರುವಂಥ ನಾವು, ನಾನು ಭಾರತಕ್ಕೆ ಅಂತ ಹೇಳ್ತಿಲ್ಲ, ಜಗತ್ತಿಗೆ ಕೂಡ ತಮ್ಮ ಕಾಣಿಕೆಯನ್ನು ಕೊಡುವಂತಹ ಬಹಳ ದೊಡ್ಡ ಯೋಗದಾನವನ್ನು ಮಾಡಲಿಕ್ಕೆ ಮುಂದೆ ಬಹಳಷ್ಟು ಅವಕಾಶಗಳಿದ್ದಾವೆ. ಅದನ್ನು ಮನಗಂಡು ಸಣ್ಣ ಪುಟ್ಟ ವ್ಯಸನಗಳಿಗೆ ಭಾಜನರಾಗದೆ, ಆ ಕಡೆ ಯಾವುದೋ ಒಂದು ಜೀವನವನ್ನು ಹಾಳು ಮಾಡಿಕೊಳ್ಳದೆ ಒಳ್ಳೆಯ ನಾಗರಿಕರಾಗಿ, ಸಾಧಕರಾಗಿ ಬದುಕಿ ಆದರ್ಶಪ್ರಾಯರಾಗಬೇಕು ಅಂಥೇಳಿ ನಾನು ಎಲ್ರಿಗೂ ಆಶಿಸ್ತೇನೆ. ಅವರೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಆಕಾಶದಲ್ಲಿ ಹೊಳೆಯುವ ನಕ್ಷತ್ರಗಳ ಥರ ಸಾಧಕರಾಗಿ ಬದುಕಿ ದೇಶದ ಕೀರ್ತಿಯನ್ನು ಜಗತ್ತಿನಾದ್ಯಂತ ಪಸರಿಸಲಿ. ಈ ವಿಶ್ವ ಅಂತಾರಾಷ್ಟ್ರೀಯ ಯುವ ದಿನದಂದು ಎಲ್ಲ ಯುವಕರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಿ, ಈ ಯುವಶಕ್ತಿಯನ್ನು ಸದ್ಬಳಕೆ ಮಾಡಿಕೊಂಡು ಒಳ್ಳೆಯ ನಾಗರಿಕರಾಗಿ ಬದುಕ್ರಿ, ಬಾಳ್ರಿ ಅಂಥೇಳಿ ಆಶೆ ಪಡ್ತೇನೆ. ಧನ್ಯವಾದ.
ಕಾರ್ಯಕ್ರಮದಲ್ಲಿ ತಮ್ಮ ಬಹುಮೂಲ್ಯ ಸಮಯ, ವಿವರವಾದ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದ ಹಾಗೂ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸ್ನೇಹಿತರೆ, ಇದಾಗಿತ್ತು ವಿಶೇಷ ಕಾರ್ಯಕ್ರಮ. ಹೀಗೆ ಕೇಳ್ತಾ ಇರಿ ವೇಣುಧ್ವನಿ, ಇದು 90.4 FM KLE ಕನಸು. ನಿಮ್ಮೊಂದಿಗೆ ನಾನು ಮಂಜುನಾಥ್ ಪೈ. ನಮಸ್ಕಾರ.
ಯುವ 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 ಯುವ.